ನಾನು ಯಾವ ರೀತಿ ಶೂಟ್ ಮಾಡ್ತೀನಿ ಅಥವಾ ನನಗೆ ಏನು ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ, ಸೊ ಜಾಬ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ಕೂಡ ಕೇಳಿದ್ದೀರಾ. ನನ್ನ ಹೊಸ ಮನೆ ನಾವೇನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಲ್ಲ, ಸೊ ಅದು ಲುಕ್ಸ್ ರಿಯಲಿ ಗುಡ್. ಅಂದ್ರೆ ಕಿವಿ ತುಂಬಾ ಕೂರುತ್ತೆ. ಹಸ್ಬೆಂಡ್ ಮನೆ ಕಡೆ ಫ್ಯಾಮಿಲಿನ ಕೂಡ ತು- ನಾನು ನನ್ನ ಓನ್ ಫ್ಯಾಮಿಲಿ ಸರ್ಕಲ್ನಲ್ಲೇ ಮದುವೆ ಆಗಿರೋದು. ನನ್ನ ಹಸ್ಬೆಂಡ್ ಬಗ್ಗೆ ಅವ್ರಿಗೆ ಎಷ್ಟು ಸಂಬಳ ಬರುತ್ತೆ, ಅವ್ರು ಏನ ಕೆಲಸ ಮಾಡ್ತಾರೆ, ಅವರ ತಂಗಿ ಮಗ is my husband. ನಿಮ್ಮ ಅತ್ತೆ ಮಾವನ್ ಫೋಟೋ ತೋರಿಸಿ ಅಂತ ಖರ್ಚು ಮಾಡಿರೋದು ಅಪ್ರಾಕ್ಸಿಮೇಟ್ಲಿ ಅರೌಂಡ್ ತ್ರೀ ಲ್ಯಾಕ್ಸ್ ಅನ್ಸುತ್ತೆ.
I hear the beat.
Hi, hello, ನಮಸ್ಕಾರ, ಹಾಗೆ ಎಲ್ರಿಗೂ welcome back to another video. ನನ್ನ ಹೆಸರು ದಿವ್ಯಾ, ನಾನು ಬ್ಯಾಂಗ್ಳೂರ್ನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ನನ್ನ ಚಾನೆಲ್ನಲ್ಲಿರೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಮರೀದೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ thank you ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಈಗ ಬೇಗ ಶುರು ಮಾಡೋಣ. ಕ್ವಿಕ್ ಆಗಿ ಕ್ಯೂ ಎನ್ ಎ ವಿಡಿಯೋನ ಶುರು ಮಾಡೋಣ. ಹಾಗೆ ನೀವು ಕೇಳಿದಂಥ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡ್ತಾ ಇದೀನಿ. ಹಾಗಾಗಿ ವಿಡಿಯೋನ ಲಾಸ್ಟ್ ತನಕ ನೋಡಿ. ಮಿಸ್ ಆಗಿ ಯಾವ್ದಾದ್ರು ಕ್ವೆಶನ್ಸ್ನ ಮಿಸ್ ಮಾಡಿದ್ರೆ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಅಥವಾ ಕಾಮೆಂಟ್ ಸೆಕ್ಷನಲ್ಲಿ ನಿಮಗೆ ಕೂಡ ರಿಪ್ಲೈ ಮಾಡ್ತೀನಿ. So let's start today's vlog. ತುಂಬಾ ಕ್ವೆಶನ್ಸ್ ಬಂದಿದೆ, ಸ್ಪೆಷಲಿ ಇನ್ಸ್ಟಾಗ್ರಾಮಲ್ಲಂತೂ ತುಂಬಾನೇ ಕ್ವೆಶನ್ಸ್ನ ಕೇಳಿದ್ದೀರಾ. ಸ್ಪೆಷಲಿ ನನ್ನ ಪರ್ಸನಲ್ ಲೈಫ್ ರಿಲೇಟೆಡ್ ಕ್ವೆಶನ್ಸ್ನ ಕೇಳಿದ್ದೀರಾ. ಇದ್ರ ಜೊತೆಗೆ ವರ್ಕ್ ರಿಲೇಟೆಡ್ ಕ್ವೆಶನ್ಸ್, ನನ್ನ ಕರಿಯರ್ ಹೇಗೆ ಶುರು ಮಾಡಿದೆ, ನಾನು ಏನು ಓದಿದ್ದೀನಿ, ಏನು ಕೆಲಸ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ಸಾಕಷ್ಟು ಕ್ವೆಶನ್ಸ್ ಇದೆ. ಇದ್ರ ಜೊತೆಗೆ ನನ್ನ ಹಸ್ಬೆಂಡ್ ಬಗ್ಗೆ, ನನ್ನ ಹಸ್ಬೆಂಡ್ ಫ್ಯಾಮಿಲಿ ಬಗ್ಗೆ ಕೂಡ ಕ್ವೆಶನ್ಸ್ನ ಕೇಳಿದ್ದೀರಾ. ಹಾಗೆ ಮೋಸ್ಟ್ ಆಸ್ಕ್ಡ್ ಕ್ವೆಶನ್ ಅಂದರೆ ನಾನು ಯೂಟ್ಯೂಬಲ್ಲಿ ಎಷ್ಟು ದುಡಿತಾ ಇದ್ದೀನಿ ಅಥವಾ ನನ್ನ ಸ್ಯಾಲ್ರಿ ಯೂಟ್ಯೂಬಲ್ಲಿ ಎಷ್ಟಿದೆ. ಇದ್ರ ಜೊತೆಗೆ ನನ್ನ ಫುಲ್ ಟೈಮ್ ಜಾಬ್ ಅಂದರೆ ಹೆಚ್ ಆರ್ ಆಗಿ ನಾನು ಏನು ದುಡಿತಾ ಇದ್ದೀನಿ, ನನ್ನ ಹಸ್ಬೆಂಡ್ ಸ್ಯಾಲ್ರಿ ಎಷ್ಟು. So I think there lots and lots of questions. So ಎಲ್ಲ ಕ್ವೆಶನ್ಸ್ನ ಸೆಗ್ರಿಗೇಟ್ ಮಾಡ್ತೀನಿ. ಆ್ಯಂಡ್ ಇದ್ರ ಜೊತೆಗೆ ತುಂಬ ಜನ ನನ್ನ ಜ್ಯುವೆಲ್ರಿ ಕಲೆಕ್ಷನ್ಸ್ ಬಗ್ಗೆ ಕೂಡ ಕೇಳ್ತಾ ಇರ್ತೀರಾ. ಹಾಗೆ ಕೆಲವು ಜ್ಯುವೆಲ್ರೀಸ್ ಬಗ್ಗೆ ಸ್ಪೆಸಿಫಿಕ್ ಕ್ವೆಶನ್ಸ್ನ ಕೂಡ ಕೇಳಿದ್ದೀರಾ. ಸೊ ಈ ವ್ಲಾಗಲ್ಲಿ ಅದಕ್ಕೆ ಕೂಡ ಆನ್ಸರ್ ಮಾಡ್ತೀನಿ. ಸೊ ಬಂದಿರುವಂಥ ಎಲ್ಲ ಕ್ವೆಶನ್ಸ್ನ ನಾನು ಸೆಗ್ರಿಗೇಟ್ ಮಾಡಿದ್ದೀನಿ. ಅಂದರೆ ಪರ್ಸನಲ್ ರಿಲೇ ಪರ್ಸನಲ್ ಲೈಫ್ ರಿಲೇಟೆಡ್ ಕ್ವೆಶನ್ಸ್ನ ಒಂದು ಕಡೆ ಹಾಕಿದ್ದೀನಿ, ವರ್ಕ್ ರಿಲೇಟೆಡ್ ಕ್ವೆಶನ್ಸ್ನ ಒಂದು ಕಡೆ ಹಾಕಿದ್ದೀನಿ, ಹಾಗೆ ಜ್ಯುವೆಲ್ರಿ ರಿಲೇಟೆಡ್ ಕ್ವೆಶನ್ಸ್ನ ಇನ್ನೊಂದು ಕಡೆ ಹಾಕಿದ್ದೀನಿ. ಸೊ ಸೆಕ್ಷನ್ ಬೈ ಸೆಕ್ಷನ್ ಮಾತಾಡ್ತಾ ಹೋಗೋಣ. ಆ್ಯಂಡ್ ನೀವು ಕೇಳಿದಿರುವಂಥ ಎಲ್ಲ ಕ್ವೆಶನ್ಸ್ಗೂ ಕೂಡ ಆನ್ಸರ್ ಮಾಡ್ತೀನಿ. So let's start. Okay, first ನಾನು ತುಂಬ ಜನರಲ್ ಆಗಿ ಬಂದಿರುವಂಥ ಕ್ವೆಶನ್ಸ್ನ ಕೇಳಿ ಆನ್ಸರ್ ಮಾಡ್ತಾ ಇದ್ದೀನಿ. ಯಾರ ಹೆಸರು ಕೂಡ ತಗೋತಾ ಇಲ್ಲ, ಯಾಕೆಂದ್ರೆ ತುಂಬ ರಿಪೀಟೆಡ್ ಕ್ವೆಶನ್ಸ್ ಕೂಡ ಬಂದಿದೆ. ಹಾಗಾಗಿ ಎಲ್ಲ ಕ್ವೆಶನ್ಸ್ನ ಕ್ಲಬ್ ಮಾಡಿ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಸೊ ಸ್ಪೆಷಲಿ ನಾನು ಯಾವ ರೀತಿ ಶೂಟ್ ಮಾಡ್ತೀನಿ ಅಥವಾ ನನಗೆ ಏನು ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ, ಸೊ ಇದ್ರ ಬಗ್ಗೆ ಅಂತೂ ನನಗೆ ತುಂಬ ಅಂದರೆ ತುಂಬಾ ಕ್ವೆಶನ್ಸ್ ಬಂದಿದೆ. ಸೊ ನಾನು ಹೇಳ್ತಾ ಹೋಗ್ತಾ ಸೈಡಲ್ಲಿ ಆ ಪ್ರಾಡಕ್ಟ್ ಫೋಟೋ ಅಥವಾ ಏನಾದ್ರು ಹಾಕ್ತಾ ಹೋಗ್ತೀನಿ, ಸೊ ನೀವು ಅದನ್ನು ಕೂಡ ನೋಡ್ಬೋದು. ಸೊ ನಾನು ವೀಡಿಯೋಸ್ನ ಹೇಗೆ ಶೂಟ್ ಮಾಡ್ತೀನಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಬೇಸಿಕ್ಲಿ ನನ್ನ ವೀಡಿಯೋ ಶೂಟಿಂಗ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಎಲ್ಲ ನಾನೇ ಮಾಡೋದು. ಸೊ ನನ್ನ ಪೂರ್ತಿ ವಿಡಿಯೋ ಪ್ಲಾನಿಂಗ್, ಎಕ್ಸಿಕ್ಯೂಷನ್ ಎಲ್ಲ ನನ್ನ ಕಡೆಯಿಂದನೇ ಆಗಿರುತ್ತೆ. ಸೊ ಕಿಚನಲ್ಲಿ ಮಾಡುವಂಥ ವೀಡಿಯೋಸ್ನ ನಾನು tripod ನ ಯೂಸ್ ಮಾಡಿ ಶೂಟ್ ಮಾಡ್ತೀನಿ. I think that's the best, ಏಕೆಂದರೆ ವಿಡಿಯೋ ಶೇಕ್ ಆಗಲ್ಲ ಆ್ಯಂಡ್ ತುಂಬ ಚೆನ್ನಾಗಿ ಬರುತ್ತೆ. ಕ್ವಾಲಿಟಿ ಚೆನ್ನಾಗಿರಬೇಕು ಅಂದರೆ tripod ನ ಯೂಸ್ ಮಾಡಿ. ನಾನು ಎರಡು tripod ನ ಯೂಸ್ ಮಾಡ್ತೇನೆ, ಎರಡನ್ನೂ ನಾನು ಪಕ್ಕ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಸೊ ನೀವು ಅದನ್ನು ನೋಡ್ಬೋದು. ಸೊ ಈ ಎರಡನ್ನೂ ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿರೋದು. ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ, ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ಇದ್ರ ಜೊತೆಗೆ ಒಂದು ರಿಂಗ್ ಲೈಟ್ನ ಕೂಡ ಯೂಸ್ ಮಾಡ್ತೀನಿ. ರಿಂಗ್ ಲೈಟ್ನ ನಾನು ತುಂಬ ಫ್ರೀಕ್ವೆಂಟಾಗಿ ಯೂಸ್ ಮಾಡಲ್ಲ, ಯಾಕೆಂದರೆ ಕಿಚನಲ್ಲಿ ರಿಂಗ್ ಲೈಟ್ ಇಟ್ಕೊಂಡು ಶೂಟ್ ಮಾಡಬೇಕಾದ್ರೆ ಸ್ಪೆಷಲಿ ಬೆಳಗ್ಗೆ ಹೊತ್ತು ನನಗೆ ಟೈಮ್ ತುಂಬ ಕಮ್ಮಿ ಇರುತ್ತಲ್ಲ, ಹಾಗಾಗಿ ರಿಂಗ್ ಲೈಟ್ ಜಾಗ ಎಲ್ಲ ನನಗೆ ಸ್ವಲ್ಪ ಕಂಜೆಸ್ಟೆಡ್ ಅನ್ಸುತ್ತೆ. ಸೊ ಇದೇ ರೀಸನಿಂದ ನಾನು ರಿಂಗ್ ಲೈಟ್ನ ಯೂಸ್ ಜಾಸ್ತಿ ಮಾಡಲ್ಲ, ಬಟ್ ಕೆಲವು ಸಲ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ಇನ್ನೊಂದು ಪೋರ್ಟಬಲ್ ಲೈಟ್ನ ಯೂಸ್ ಮಾಡ್ತೀನಿ. ಅದನ್ನು ನೀವು ಈ ಫೋನ್ಗೆ ಈ ಥರ ಕ್ಲಿಪ್ ಮಾಡ್ಬೋದು, ಅಥವಾ ಈಗ ನೀವು ಚಿಮ್ನಿ ಕ್ಲಿಕ್ ಮಾ ಕ್ಲಿಪ್ ಮಾಡ್ಬೋದು, ಸೊ that light ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಅದ್ರದ್ದು ಫೋಟೋ ಕೂಡ ಹಾಕಿರ್ತೀನಿ. I think ಈ ಮೂರು ಎಕ್ವಿಪ್ಮೆಂಟ್ಸ್ ನಾನು ಜಾಸ್ತಿ ಯೂಸ್ ಮಾಡೋದು. ಆ್ಯಂಡ್ ಇದು ನನಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿದೆ, ಸ್ಪೆಷಲಿ ಲೈಟಿಂಗಿಗೆ. I think this product is really good. ಈ ಪ್ರಾಡಕ್ಟ್ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದು these are not collaboration, so ನಾನು ಪರ್ಸನಲ್ ಆಗಿ ಶೂಟಿಗೆ ಬೇಕಾಗುತ್ತೆ ಅಂತ ಪರ್ಚೇಸ್ ಮಾಡಿದ್ದು. ರಿಂಗ್ ಲೈಟ್ಗಿಂತ ನನಗೆ ಇದು you easy ಅನ್ಸುತ್ತೆ, ಯಾಕೆಂದರೆ ಅಷ್ಟೊಂದು ಜಾಗ ಹಿಡಿಯಲ್ಲ. And most of the time ನೀವು ಫೋನ್ಗೂ ಕೂಡ ಅದನ್ನ ಕ್ಲಿಪ್ ಮಾಡಿ ಶೂಟ್ ಮಾಡ್ಬೋದು. So that's the best part. So I think video shooting ಬಗ್ಗೆ ಹೇಳಿದ್ದೀನಿ. ಆ್ಯಂಡ್ ಯಾವುದೇ ಥರದ ಕ್ಯಾಮ್ರಾನ ಸದ್ಯಕ್ಕೆ ನಾನು ಯೂಸ್ ಮಾಡ್ತಿಲ್ಲ. ಸದ್ಯಕ್ಕೆ ನಾನು ನನ್ನ ಫೋನ್ನೇ ಯೂಸ್ ಮಾಡ್ತಿರೋದು. ಆ್ಯಂಡ್ ನಾನು ಯೂಸ್ ಮಾಡ್ತಿರೋದು iPhone thirteen Pro Max. So ಇದರಲ್ಲೇ ಶೂಟ್ ಮಾಡ್ತೀನಿ, ಇದರಲ್ಲೇ ಎಡಿಟ್ ಮಾಡ್ತೀನಿ, ಆ್ಯಂಡ್ ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ. So everything happens on my phone. Next ಈಗ ವರ್ಕ್ ರಿಲೇಟೆಡ್ ಕ್ವೆಶನ್ಸ್ಗೆ ಆನ್ಸರ್ ಮಾಡ್ತಾ ಇದ್ದೀನಿ. ತುಂಬ ಕಾಮನ್ ಆಗಿ ಕೇಳಿರೋದು ನನ್ನ ಏನು ಎಜುಕೇಷನ್, ಅಂದರೆ ನಾನು ಏನು ಓದಿದ್ದೀನಿ ಅಂತ ತುಂಬ ಚೆನ್ನಾಗಿ ಕೇಳಿದ್ದೀರಾ. ಇದ್ರ ಜೊತೆಗೆ ನಾನು ಹೆಚ್ ಆರ್ ಅಲ್ಲಿ ಯಾ ಹೇಗೆ ಕೆಲಸ ಸಿಕ್ತು ಅಥವಾ ಹೇಗೆ ನನ್ನ ಕರಿಯರ್ ಶುರು ಮಾಡಿದೆ ಅಂತ ಕೂಡ ಕೇಳಿದ್ದೀರಾ. ಹಾಗೆ ಜಾಬ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ಕೂಡ ಕೇಳಿದ್ದೀರಾ. ಅಂದರೆ ಜಾಬ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ಆದಷ್ಟು ಜಾಸ್ತಿ ಅಪ್ಡೇಟ್ಸ್ನ ಕೊಡ್ತಾ ಇರಿ ಆ್ಯಂಡ್ ನಮಗೂ ಕೂಡ ತಿಳಿಸ್ತಾ ಇರಿ ಅಂತ ಕೂಡ ಕೇಳಿದ್ದೀರಾ. ಸೊ ಎಲ್ಲ ಕ್ವೆಶನ್ಸ್ಗೂ ಈಗ ಕ್ವಿಕ್ಕಾಗಿ ಆನ್ಸರ್ ಮಾಡ್ತಾ ಇದ್ದೀನಿ. ಸೊ ನಾನು ಓದಿರೋದು M B A. Done my M B A in H R. So ಆನೆಸ್ಟಾಗಿ ಹೇಳಬೇಕು ಅಂದರೆ, I come from a technical background. ಅಂದರೆ ನನ್ನ ಟೆಂತ್ ಆಗಿ ಅದಾದಮೇಲೆ ಪಿ ಯು ಆದಮೇಲೆ ನಾನು ಡಿಪ್ಲೊಮಾ ಮಾಡೋಕ್ಕೆ ಶುರು ಮಾಡಿದ್ದು, ಏಕೆಂದರೆ ನನಗೆ ಅಗ್ರಿಗೇಟ್ ಇರಲಿಲ್ಲ ಇಂಜಿನಿಯರಿಂಗ್ ಸೇರೋದಕ್ಕೆ. My marks were really low and ಮನೆಯಲ್ಲಿ ಇಂಜಿನಿಯರೇ ಬೇಕಿತ್ತು ಅನ್ನೋ ರೀಸನಿಂದ I took up diploma. So diploma ಮಾಡ್ತಾ I was also simultaneously pursuing my B B A. So diploma, B B A ಎರಡು ನಾನು ಒಟ್ಟಿಗೆ ಮಾಡಿದೆ, ಏಕೆಂದರೆ ನನಗೆ ಹೆಚ್ ಆರ್ ಅಲ್ಲಿ ಅಥವಾ ಎಮ್ ಬಿ ಎ ರಿಲೇಟೆಡ್ ಕೋರ್ಸಸ್ನ ಮಾಡೋದಕ್ಕೆ ಮುಂಚೆಯಿಂದನೂ ಇಂಟ್ರೆಸ್ಟ್ ಇತ್ತು. ಹಾಗಾಗಿ ಡಿಪ್ಲೊಮಾ ಜೊತೆಗೆ ಅದನ್ನು ಕೂಡ ಮಾಡ್ತಾ ಇದ್ದೆ. ಸೊ ಡಿಪ್ಲೊಮೊ ಫೈನಲ್ ಇಯರಲ್ಲಿ ಇದ್ದಾಗ ನನಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗುತ್ತೆ I B M ಅನ್ನೋ ಕಂಪ್ನಿಗೆ. ಬಟ್ ಅವಾಗ ನನಗೆ ಟೆಕ್ನಿಕಲ್ ಜಾಬ್ ಸಿಕ್ಕಿದ್ದು. ಸೊ ಅಲ್ಲಿ ಸ್ವಲ್ಪ ತಿಂಗಳು ಕೆಲಸ ಮಾಡ್ತೀನಿ, ಬಟ್ ನನಗೆ ಟೆಕ್ನಿಕಲಲ್ಲಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಇದೇ ರೀಸನಿಂದ ಎಮ್ ಬಿ ಎಗೆ ಅಪ್ಲೈ ಮಾಡಿದೆ ಆ್ಯಂಡ್ ಎಮ್ ಬಿ ಎ ಮಾಡ್ತಾ ಇದ್ದೆ ಆ್ಯಂಡ್ I B M ಅಲ್ಲಿ ಕೆಲಸ ಬಿಟ್ಟೆ. ಸೊ ನೆಕ್ಸ್ಟ್ ನಾನು ಒಂದು ಸೇಲ್ಸ್ ಜಾಬ್ನ ಸೇರ್ಕೊಂಡೆ. ಅಂದರೆ ಬಿಸ್ನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ ಆಗಿ ಆಲ್ಮೋಸ್ಟ್ ಒಂದು ಟೆನ್ ಮಂತ್ಸ್ ವರ್ಕ್ ಮಾಡಿದ್ದೆ. ಸೊ ನನ್ನ ಕರಿಯರ್ನ ಫಸ್ಟ್ ಇಯರ್ ನಾನು ಎಲ್ಲ ಕಡೆ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಕೆಲಸ ಮಾಡಿದೆ. ಅದಾದಮೇಲೆ ನನಗೆ ಒಂದು ರೆಫರೆನ್ಸ್ ಮೂಲಕ ಹೆಚ್ ಆರ್ ಜಾಬ್ ಸಿಗುತ್ತೆ. ಸೊ ಆ ಜಾಬಿಂದ ನನ್ನ ಹೆಚ್ ಆರ್ ಜರ್ನಿ ಶುರು ಆಗಿತ್ತು. ಆ್ಯಂಡ್ ಅಲ್ಲಿಂದ ಕಲಿತಾ ಕಲಿತಾ I think ಇವಾಗ ಆಲ್ಮೋಸ್ಟ್ ನನಗೆ ಟೆನ್ ಇಯರ್ಸ್ ಆಗಿದೆ ಸ್ಪೆಸಿಫಿಕ್ ಆಗಿ ಹೆಚ್ ಆರ್ ಅಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿ. ಆ್ಯಂಡ್ ಸದ್ಯಕ್ಕೆ ನಾನು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಹೆಚ್ ಆರ್ ಆಪ್ರೇಷನ್ಸ್ನ ಲೀಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಟೀಮಲ್ಲಿ ಈಗ ಆಲ್ಮೋಸ್ಟ್ ಹತ್ತು ಜನ ರೆಕ್ರೂಟರ್ಸ್ ಇದ್ದಾರೆ. ಆ್ಯಂಡ್ ನಾವು ಸ್ಟಾಫಿಂಗ್ ರಿಲೇಟೆಡ್ ಸರ್ವಿಸಸ್ನ ಮಾಡ್ತೀವಿ. ಅಂದರೆ ಕ್ಲೈಂಟ್ಸ್ಗಳಿಗೆ ಏನೇನು ರಿಕ್ವೈರ್ಮೆಂಟ್ಸ್ ಇರುತ್ತೋ ಆ ರಿಕ್ವೈರ್ಮೆಂಟ್ಸ್ ನಮಗೆ ಬರುತ್ತೆ ಆ್ಯಂಡ್ ನಾವು ಕ್ಯಾಂಡಿಡೇಟ್ಸ್ನ ಸೋರ್ಸ್ ಮಾಡಿ ಅವ್ರಿಗೆ ಪ್ಲೇಸ್ ಮಾಡ್ತೀವಿ. ಇದ್ರ ಜೊತೆಗೆ ಹೆಚ್ ಆರ್ ಆಪ್ರೇಷನ್ಸ್ನ ಕೂಡ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ. So this is about my work. ತುಂಬಾ ಜನ ನನಗೆ ಜಾಬ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ಕೂಡ ಕೇಳಿದ್ದೀರಾ. ಸೊ ಏನೇನು ರಿಕ್ವೈರ್ಮೆಂಟ್ಸ್ ಬರುತ್ತೋ ಆದಷ್ಟು ನಾನು ವ್ಲಾಗ್ಸ್ ಅಥವಾ ಮಿನಿ ವ್ಲಾಗ್ಸ್ಗಳಲ್ಲಿ ಏನು ಪೋಸ್ಟ್ ಮಾಡ್ತೀನಿ, ಅದ್ರಲ್ಲಿ ಕೂಡ ರೆಗ್ಯುಲರ್ ಆಗಿ ಅಪ್ಡೇಟ್ಸ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ಸೊ ನೀವು ಅದನ್ನು ಕೂಡ ಚೆಕ್ ಮಾಡ್ತಾ ಇರಿ. ಅಪ್ಡೇಟ್ಸ್ ಸಾರಿ, ಸ್ವಲ್ಪ ಹುಷಾರು ಕೂಡ ಇಲ್ಲ. ಸೊ ಯಾ, ಸೊ ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ರಿಕ್ವೈರ್ಮೆಂಟ್ಸ್ ಬಂದಾಗ ಹೇಳ್ತೀನಿ. ಅದು ತುಂಬ ಜನ ನನಗೆ ವರ್ಕ್ ಫ್ರಮ್ ಹೋಮ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ತಿಳಿಸಿ ಅಂತ ಹೇಳ್ತೀರಾ. ನನ್ನ ಕಂಪ್ನಿನಲ್ಲಿ ವರ್ಕ್ ಫ್ರಮ್ ಹೋಮ್ ಇಲ್ಲ, ನಾನೇ ದಿನ ಆಫೀಸ್ಗೆ ಹೋಗ್ತೀನಲ್ಲ. ಸೊ ವರ್ಕ್ ಫ್ರಮ್ ಹೋಮ್ ಸದ್ಯಕ್ಕಿಲ್ಲ. ವರ್ಕ್ ಫ್ರಮ್ ಹೋಮ್ ಬೇಕಿದ್ರೆ I I don't think so I'm the right person, but ಬೇರೆ I T, non I T, accounts related positions ಬಂದರೆ ಖಂಡಿತವಾಗ್ಲೂ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ that ನೀವುಗಳು ಕೂಡ ಅಪ್ಲೈ ಮಾಡ್ಬೋದು. ಆದರೆ ನನ್ನ ಪರ್ಸ್ನಲ್ ಮೇಲ್ I D ಕಳಿಸ್ಬೇಡಿ, ಯಾಕೆಂದರೆ ಅಲ್ಲಿ ಖಂಡಿತವಾಗ್ಲೂ ನಾನು ರೆಸ್ಯೂಮ್ಸ್ನ ಚೆಕ್ ಮಾಡಲ್ಲ. ತುಂಬ ಮೇಲ್ಸ್ ಬಂದಿರುತ್ತಲ್ಲ, ಸೊ ನನಗೆ ಚೆಕ್ ಮಾಡೋಷ್ಟು ಟೈಮ್ ಕೂಡ ಇರಲ್ಲ. ನನಗೆ ಯಾವ ಇಮೇಲ್ ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನೋ ಅದೇ ಇಮೇಲ್ ಅಡ್ರೆಸ್ಗೆ ಕಳಿಸಿ, so that we will revert back to you. ನಿಮ್ಮ ಪ್ರೊಫೈಲ್ನ ಸ್ಕ್ರೀನ್ ಮಾಡಿ ಪ್ರೊಫೈಲ್ ಮ್ಯಾಚ್ ಆಗ್ತಿದ್ರೆ ಖಂಡಿತವಾಗ್ಲೂ ಟೀಮ್ ನಿಮಗೆ ವಾಪಸ್ ಕಾಲ್ ಮಾಡಿ ಇಂಟರ್ವ್ಯೂಸ್ಗೆ ಕರೀತಾರೆ. ನೆಕ್ಸ್ಟ್ ನನಗೆ ಕೇಳಿರೋದು motivation for girls to start earning ಅಂತ. ಹುಡುಗ ಆಗಿರಿ, ಹುಡುಗಿ ಆಗಿರಿ, I think ನಿಮ್ಮ ದುಡ್ಡನ್ನ ನೀವು ದುಡಿಯೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಇದಕ್ಕೆ ಯಾವುದೇ ಥರದ ಮೋಟಿವೇಶನ್ ಬೇಡ, ಯಾವುದೇ ಥರದ ರೀಸನ್ಸ್ ಬೇಡ. I think independent ಆಗಿರೋದು ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್. ನೀವು ಯಾವುದೇ ಥರದ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಬನ್ನಿ ಅಥವಾ ಫಿನಾನ್ಷಿಯಲಿ ಎಷ್ಟೇ ಸ್ಟ್ರಾಂಗ್ ಆಗಿದ್ರು, I think ನಿಮ್ಮ ದುಡ್ಡನ್ನ ನೀವು ಅರ್ನ್ ಮಾಡಿದಾಗ I think that happiness is next level ಅಂತ ಹೇಳ್ಬೋದು. ಆ್ಯಂಡ್ ಆನೆಸ್ಟಾಗಿ ಹೇಳಬೇಕು ಅಂದರೆ, I definitely come from a family where ನನಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇರಲಿಲ್ಲ. ಬಟ್ ನಾನು ಗ್ರಾಜುಯೇಟ್ ಆದಾಗಿಂದ ಕೂಡ ನಾನು ಕೆಲಸ ಮಾಡ್ಕೊಂಡು ಬಂದೀನಿ, ದುಡ್ಡು ಬೇಕು ಅನ್ನೋದಕ್ಕಲ್ಲ, but I think to be independent, to have that identity. Okay, next ನನಗೆ ಸ್ಮಯನ್ ಬಗ್ಗೆ ತುಂಬ ಕ್ವೆಶನ್ಸ್ ಬಂದಿದೆ. And I think the most common question is, ತುಂಬ ಜನಕ್ಕೆ ನನ್ನ ಮಗಳು ಹೆಸರು ಕೂಡ ತುಂಬಾ ಕನ್ಫ್ಯೂಸ್ ಆಗ್ತಾ ಇರುತ್ತೆ. I don't know, probably ನಾನು ವ್ಲಾಗ್ಸ್ಗಳಲ್ಲಿ ತುಂಬ ಫಾಸ್ಟಾಗಿ ಮಾತಾಡೋದ್ರಿಂದ ಹೆಸರು ಸ್ವಲ್ಪ ಡಿಫ್ರೆಂಟಾಗಿ ಕೇಳಿಸ್ತಾ ಇರ್ಬೋದು. But let me tell you, ಅವಳ ಹೆಸರು ಸ್ಮಯ, S M A Y A ಅಂತ. ಸ್ಮಯ ಅಂದರೆ ಸ್ಮೈಲ್. ಅದು ತುಂಬ ಜನಕ್ಕೆ ನಾನು ಅವಳನ್ನ ಸ್ಮಯ ಸ್ಮಯ ಅನ್ಬೇಕಾದ್ರೆ ಸ್ಮೈಲ್ ಅಂತಲೇ ಕೇಳಿಸ್ತಾ ಇರುತ್ತೆ. ಬಟ್ ನೋ, ಅವಳ ಹೆಸರು ಸ್ಮಯ. ಹಾಗೆ ಅವಳು ಯಾವ ಸ್ಕೂಲಲ್ಲಿ ಇದ್ದಾಳೆ, ಏನು ಓದ್ತಾ ಇದ್ದಾಳೆ, ಅದ್ರ ಬಗ್ಗೆ ಕೂಡ ನನಗೆ ತುಂಬ ಕ್ವೆಶನ್ಸ್ ಬಂದಿದೆ. ಬಟ್ ನನ್ನ ಬಗ್ಗೆ ನಾನು ಎಲ್ಲ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಬಟ್ I think ನನ್ನ ಮಗಳ ಬಗ್ಗೆ ಅಷ್ಟು ಡೀಟೇಲ್ಸ್ನ ಶೇರ್ ಮಾಡೋದಕ್ಕೆ ನಾನು ಕಂಫರ್ಟಬಲ್ ಆಗಿಲ್ಲ. ಏನು ಓದ್ತಾ ಇದ್ದಾಳೆ ಅಂತ ಹೇಳ್ಬೋದು. ಅವಳು ಸದ್ಯಕ್ಕೆ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ and she's five years old. ಯಾವ ಸ್ಕೂಲು, ಏನು ಅನ್ನೋದ್ರ ಬಗ್ಗೆ I'm sorry, ಅದಕ್ಕೆ ನಾನು ಆನ್ಸರ್ ಮಾಡ್ತಾ ಇಲ್ಲ. I hope ನಿಮಗೆ ಕೂಡ ಅರ್ಥ ಆಗುತ್ತೆ ಯಾಕೆ ಅಂತ. ಓಕೆ, ನೆಕ್ಸ್ಟ್ ನನಗೆ ಸುಷ್ಮಾ ಅವ್ರು ಕೇಳ್ತಾ ಇದ್ದಾರೆ, what mo what motivates you to work mainly, how will you manage your work life balance? I think ಈ ಕ್ವೆಶನ್ ನಾನು ಈಗಾಗಲೇ ಆನ್ಸರ್ ಮಾಡಿದ್ದೀನಿ. Motivation for me to work is definitely to be financially independent. I think ಲೈಫಲ್ಲಿ ನಮ್ಮನ್ನು ಬೇರೆಯವರು ನೋಡ್ಕೋತಾ ಇರ್ಬೇಕಾದ್ರೆ, I think ನಮ್ಮ ಲೈಫ್ನ ಎಲ್ಲ ಡಿಸಿಷನ್ ಕೂಡ ನಾವು ಗೊತ್ತೋ ಗೊತ್ತಿಲ್ಲದೇನೋ ಅವ್ರ ಕೈಗೆ ಕೊಟ್ಬಿಟ್ಟಿರ್ತೀವಿ, and they keep taking the decision. And I believe, I think ನೀವು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದಾಗ ನಿಮ್ಮ ಲೈಫ ಎಲ್ ನಿಮ್ಮ ನಿಮ್ಮ ಲೈಫ್ನ ಎಲ್ಲ ಡಿಸಿಷನ್ನ ಕೂಡ ನೀವೇ ತಗೋತೀರಾ ಅಂತ. And for me the biggest motivation to work is to be financially independent. Home tour ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ. ಹೋಮ್ ಟೂರ್ ವಿಡಿಯೋ ಯಾಕೆ ಮಾಡಿಲ್ಲ ಅಂತ ಕೂಡ ತುಂಬ ಜನ ಕೇಳ್ತಾನೆ ಇದ್ದೀರಾ. ಸೊ ಮನೆಯಲ್ಲಿ ಎಲ್ಲರೂ ಇರ್ತಾರೆ. ಸೊ ಎಲ್ಲರೂ ಇದ್ದಾಗ ನನಗೆ ಶೂಟ್ ಮಾಡೋದು ಸ್ವಲ್ಪ ಕಷ್ಟ. ನಮ್ಮ ಮನೆಯಲ್ಲಿ ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು, ಇದ್ರ ಜೊತೆಗೆ ನಮ್ಮಪ್ಪ, ನಮ್ಮಮ್ಮ, ನಾವೆಲ್ಲರೂ ಇರೋದ್ರಿಂದ I think ಎಲ್ಲರೂ ಇದ್ದಾಗ ನನ್ನ ಕೈಲಿ ವೀಡಿಯೋ ಶೂಟ್ ಮಾಡೋಕೆ ಆಗ್ತಾ ಇಲ್ಲ. ಆ್ಯಂಡ್ ಯಾರೂ ಇಲ್ಲಿದ್ದಾಗ ಶೂಟ್ ಮಾಡಬೇಕು. ಆ್ಯಂಡ್ ಆ ಸಿಚುಯೇಷನ್ ನಂಗೆ ಇದುವರೆಗೂ ಬಂದೇ ಇಲ್ಲ. ಆ್ಯಂಡ್ ಸದ್ಯಕ್ಕೆ ನಾನಿರೋದು ರೆಂಟೆಡ್ ಹೌಸಲ್ಲೇ. ಆ್ಯಂಡ್ I think ಇದನ್ನು ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ಇಲ್ಲಿ ನಾವು ಮನೆ ಕಟ್ಟಿಸ್ತಾ ಇರೋದ್ರಿಂದ ಸೊ ನಾವು ನಮ್ಮ ಮನೆ ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಸೊ that construction work ನೋಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅನ್ನೋ ಒಂದೇ ರೀಸನಿಂದ. ಆ್ಯಂಡ್ ಮನೆಯಲ್ಲಿ ಎಲ್ಲರೂ ಇರೋದ್ರಿಂದ ನನ್ನ ಕೈಲಿ ಹೋಮ್ ಟೂರ್ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. But first probably kitchen tour ವಿಡಿಯೋನ ಮಾಡ್ತೀನಿ, ಅದಾದಮೇಲೆ ಹೋಮ್ ಟೂರ್ ವಿಡಿಯೋನ ಕೂಡ ಖಂಡಿತವಾಗ್ಲೂ ಮಾಡ್ತೀನಿ. And I was just thinking ಅಂದರೆ ಹೊಸ ಮನೆಗೆ ಹೋದ್ಮೇಲೆ ಮಾಡೋಣ ವಿಡಿಯೋನ ಅಂತ, ಬಟ್ ತುಂಬ ಜನ ಕೇಳ್ತಾನೆ ಇದ್ದೀರಾ. ಸೊ let me C, ಆದರೆ ಖಂಡಿತವಾಗ್ಲೂ ಮಾಡ್ತೀನಿ. ಬಟ್ ಕ್ವೆಶನ್ಸ್ ಎಲ್ಲ ನನಗೆ ನನ್ನ ಹೊಸ ಮನೆ ನಾವೇನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಲ್ಲ, ಸೊ ಅದ್ರ ಮೇಲ್ಗಡೆ ತುಂಬ ಕ್ವೆಶನ್ಸ್ ಬಂದಿದೆ. ಸ್ಪೆಷಲಿ ನಾನು ಯಾಕೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ವೀಡಿಯೋಸ್ನ ವ್ಲಾಗ್ಸಲ್ಲಿ ತೋರಿಸ್ತಾ ಇಲ್ಲ ಅಥವಾ ಅದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ, ಹಾಗೆ ಇದು ಯಾರ ಮನೆ, ಎಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀರಾ, ಡೀಟೇಲ್ಸ್ ಶೇರ್ ಮಾಡಿ ಅಂತ. I think to answer all of these questions, ಇದು ನನ್ನ ಪೇರೆಂಟ್ಸ್ ಮನೆ, ಅಂದರೆ ನಮ್ಮ ಮಮ್ಮಿ ಡ್ಯಾಡಿ ಅವರ ಮನೆ. ಆ್ಯಂಡ್ ಎಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತಾ ಇದೀವಿ ಏರಿಯಾ ಡೀಟೇಲ್ಸ್ ಎಲ್ಲ ನಾನು ಕೊಡೋದಕ್ಕಾಗಲ್ಲ. ಬಟ್ ಯಾ, ಕನ್ಸ್ಟ್ರಕ್ಷನ್ ಈಗ ತಾನೇ ಶುರು ಆಗಿದೆ ಆ್ಯಂಡ್ ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿದೆ, ಇನ್ನೂ ಫ್ಲೋರ್ಸ್ ಬರೋದಿದೆ. ಆ್ಯಂಡ್ ನಾನು ಸೈಟ್ ಹತ್ರ ಯಾವಾಗಲೂ ಇರಲ್ಲ, ಸೊ that videos ಎಲ್ಲ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಂಗೆ ಅಷ್ಟು ನಾಲೆಜ್ ಕೂಡ ಇಲ್ಲ ಮನೆ ಬಗ್ಗೆ. I think ವೀಡಿಯೋಸ್ನ ಶೇರ್ ಮಾಡ್ಬೇಕಾದ್ರೆ ಅದ್ರ ಕೆಲಸ ಅಥವಾ ಏನು ನಡೀತಾ ಇದೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ಕೂಡ ನಾಲೆಜ್ ಬೇಕಾಗುತ್ತೆ. ಆ್ಯಂಡ್ ನನಗೆ ಯಾವುದೇ ಥರದ ನಾಲೆಜ್ ಇಲ್ಲ. ಆ್ಯಂಡ್ ನಾನು ಜಾಸ್ತಿ ಹೋಗೋದು ಇಲ್ಲ. I think ವೀಕೆಂಡ್ಸ್ಗಳಲ್ಲಿ ಮಾತ್ರ ಜಾಸ್ತಿ ಹೋಗಿ ಏನೇನು ಕೆಲಸ ಆಗ್ತಾ ಇದೆ ನೋಡಿರ್ತೀನಿ ಅಷ್ಟೇ. ಬಟ್ ಅಷ್ಟು ಡೀಟೇಲಾಗಿ ನಾನು ಕೂಡ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಲ್ಲ. ಆ್ಯಂಡ್ ಇದೇ ರೀಸನಿಂದ ನಾನು ಅದನ್ನ ತೋರಿಸ್ತಾ ಇಲ್ಲ. I don't know, ಅಂದರೆ ಇದನ್ನ ಇದನ್ನು ಕೂಡ ತೋರಿಸ್ಬೇಕಾ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ I think ತುಂಬ ಕ್ವೆಶನ್ಸ್ ಇದ್ರ ಮೇಲೆ ಬಂದಿತ್ತು, so I thought I just clarify this. ನನಗೆ ಥೈಲ್ಯಾಂಡ್ ಟ್ರಿಪ್ ಬಗ್ಗೆ ತುಂಬ ಕ್ವೆಶನ್ಸ್ನ ಬಂದಿದೆ. ಅಂದರೆ ನಾವು ಯಾವ ಥರ ಬುಕಿಂಗ್ಸ್ ಮಾಡಿದ್ವಿ, ಪ್ಯಾಕೇಜಸ್ ಮಾಡಿದ್ವಿ, ಅಥವಾ ನಮ್ಮ ಟೋಟಲ್ ಕಾಸ್ಟ್ ಏನಾಯಿತು, ಬ್ಯಾಂಕಾಕ್ ವ್ಲಾಗ್ಸ್ನ ನಾನು ಯಾಕೆ ಅಪ್ಲೋಡ್ ಮಾಡಿಲ್ಲ. ಸೊ ಇದ್ರ ಬೇಸಿಸ್ ಮೇಲೆ ತುಂಬ ಕ್ವೆಶನ್ಸ್ ಬಂದಿದೆ. ಸೊ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡೋದಕ್ಕೆ I think ಬ್ಯಾಂಕಾಕ್ದು ಒಂದು ತ್ರೀ ಡೇಸ್ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡಲಿಲ್ಲ ಅನ್ಸುತ್ತೆ. I think ಪಟಾಯ ವ್ಲಾಗ್ಸ್ನ ಅಪ್ಲೋಡ್ ಮಾಡಿದ್ದೆ. ಅದಾದಮೇಲೆ ಬ್ಯಾಂಕಾಕಲ್ಲಿ ನಾವು ಒಂದು ಫೋರ್ ಡೇಸ್ ಇದ್ವಿ. ಸೊ ಆ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡಲಿಲ್ಲ. ಅಲ್ಲಿಂದ ಬಂದ ಮೇಲೆ ನನಗೆ ಇಲ್ಲಿ ಮದುವೆ ಫಂಕ್ಷನ್ಸ್ಗಳೆಲ್ಲ ಆಯಿತು. ಸೊ ಸ್ವಲ್ಪ ಬ್ಯುಸಿ ಆಗಿದೆ, ಶಾಪಿಂಗ್, ಅದಾದಮೇಲೆ ಟ್ರಾವೆಲ್ ಮಾಡ್ತಾ ಇದ್ದೆ. ಸೊ ಇದೇ ರೀಸನಿಂದ ನಾನು ವ್ಲಾಗ್ಸ್ನ ಎಡಿಟ್ ಮಾಡೋದಕ್ಕೆಲ್ಲ ಸ್ವಲ್ಪ ಟೈಮ್ ಆಯಿತು. ಒಂದು ಜಾಸ್ತಿ ದಿನ ಆಗೋದ್ರಿಂದ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಬೇಕೋ ಬೇಡವೋ ಒಂದು ಫುಲ್ ಕನ್ಫ್ಯೂಷನಲ್ಲಿದೆ. ಆ್ಯಂಡ್ ಅದೇ ರೀಸನ್ಸಿಂದ ವ್ಲಾಗ್ಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ನಿಮಗೂ ಇನ್ನೂ ಆ ವ್ಲಾಗ್ಸ್ ನೋಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಾವು ಹೋಗಿದ್ದು ಸೆವೆನ್ ಡೇಸ್ಗೆ. ನಾವು ಯಾವುದೇ ಥರದ ಪ್ಯಾಕೇಜ್ನಲ್ಲಿ ಹೋಗಿರಲಿಲ್ಲ. ಸೊ ಕಂಪ್ಲೀಟ್ ಐಟಿನರಿ ನಾವು ಏನು ಪ್ಲ್ಯಾನ್ ಮಾಡಿದ್ವಿ ಅದನ್ನು ನಾವೇ ಪ್ಲ್ಯಾನ್ ಮಾಡಿದ್ದು. ಆ್ಯಂಡ್ ನಮ್ಮ ಜೊತೆ ಮಗು ಬರ್ತಿದ್ದರಿಂದ ಸೊ ಅವಳ ಇಂಟ್ರೆಸ್ಟ್ನ ನಾವು ತಲೆಯಲ್ಲಿ ಇಟ್ಕೊಂಡು ಈ ಐಟಿನರಿನ ಪ್ಲ್ಯಾನ್ ಮಾಡಿದ್ವಿ. ಓಕೆ, ಪ್ಯಾಕೇಜಸ್ ಬೆಟರಾ ಅಥವಾ ನಾವೇ ಹೋಗೋದು ಬೆಟರಾ ಅಂತ ಕೂಡ ತುಂಬ ಜನ ಕೇಳಿದ್ರಿ. I think ನಿಮಗೆ ಟೈಮ್ ಇದ್ದು if you can plan your itinerary, I think packages ಇಲ್ಲದೆ ಹೋಗೋದು is the best option. And ಥೈಲ್ಯಾಂಡಲ್ಲಿ ತುಂಬ ಈಸಿ ಕಮ್ಯೂಟ್ ಮಾಡೋದೆಲ್ಲ. ಅಂದರೆ ನೀವು ಇಲ್ಲಿಂದನೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ರೆ ಅಲ್ಲಿ ಜಸ್ಟ್ ಇಲ್ಲಿ ನಮಗೆ ಓಲಾ, ಊಬರ್ ಯಾವ ಥರ ಕ್ಯಾಬ್ ಸಿಗುತ್ತೋ ಅದೇ ಥರ ಕ್ಯಾಬ್ ಫೆಸಿಲಿಟೀಸ್ ಇರುತ್ತೆ. ಸೊ ಅಲ್ಲಿ ಆ್ಯಪ್ನ ಬೋಲ್ಟ್ ಅನ್ನೋ ಒಂದು ಆ್ಯಪ್ ಇದೆ. ಸೊ ಆ್ಯಪ್ನ ಡೌನ್ಲೋಡ್ ಮಾಡಿದ್ರೆ ನೀವು ಆರಾಮಾಗಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕ್ಯಾಬ್ಸ್ನ ಕೂಡ ಬುಕ್ ಮಾಡ್ಬೋದು. And within two three minutes cabs ಕೂಡ ಬರುತ್ತೆ.
ಬಟ್ ನೀವು ಅಲ್ಲಿ ಹೋಗೋಕ್ಕಿಂತ ಮುಂಚೆ ಜಾಗದ ಬಗ್ಗೆ ಕಂಪ್ಲೀಟಾಗಿ ರಿಸರ್ಚ್ ಮಾಡಿ, ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂತ ಎಲ್ಲ ತಿಳ್ಕೊಂಡು, ಐಟಿನರಿನ ಕರೆಕ್ಟಾಗಿ ಕ್ರಿಯೇಟ್ ಮಾಡಿ ಅದಾದ್ಮೇಲೆ ಹೋಗಬೇಕಾಗುತ್ತೆ. ಸೊ ಟೈಮ್ ಇಲ್ಲ ಅಂದವರು you can always choose a customized package. ನಿಮಗೆ ಬೇಕಾಗಿರುವಂಥ ಪ್ಯಾಕೇಜ್ನ ಚೂಸ್ ಮಾಡ್ಬೋದು. ಆದರೆ ನಮಗೆ ಪರ್ಸನಲಿ ಪ್ಯಾಕೇಜಸ್ ಇಷ್ಟ ಆಗಲಿಲ್ಲ, ಯಾಕೆಂದರೆ ಪ್ಯಾಕೇಜಸಲ್ಲಿ ಏನಾಗುತ್ತೆ ಅಂದರೆ, ಈಗ ನಿಮ್ಮ ಡೇ ಕಂಪ್ಲೀಟಾಗಿ ಅವರೇ ಪ್ಲ್ಯಾನ್ ಮಾಡಿರ್ತಾರೆ. ಎಂಟು ಗಂಟೆಗೆ ಬಂದು ಪಿಕಪ್ ಮಾಡ್ತಾರೆ ಬೆಳಗ್ಗೆ ಹೊತ್ತು, ಐದು ಗಂಟೆಗೆ ಬಂದು ವಾಪಸ್ ಬಿಡ್ತಾರೆ. ಆ್ಯಂಡ್ ನಾವು ಮಗು ಜೊತೆ ಹೋಗ್ತಿರೋದ್ರಿಂದ ಆ್ಯಂಡ್ ನಾವು ನಾವು ಮೂರು ಜನ ಬೆಳಗ್ಗೆ ಹೊತ್ತು ಎದ್ದೊಳೋದು ತುಂಬಾ ಲೇಟ್. ಸೊ ಹಾಗಾಗಿ ನಮಗೆ ಆ ಥರದ ಒಂದು ಪ್ಯಾಕೇಜ್ ಬೇಡವಾಗಿತ್ತು. ಇದೇ ರೀಸನಿಂದ ನಾವೇ ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ಎಷ್ಟಾಯಿತು ಟೋಟಲ್ ಬಜೆಟ್ ಅಂತ ಕೂಡ ಕೇಳಿದ್ರಿ. ಸೊ ನಾವು ಸೆವೆನ್ ಡೇಸ್ಗೆ ಮೂರು ಜನಕ್ಕೆ ಖರ್ಚು ಮಾಡಿರೋದು ಅಪ್ರಾಕ್ಸಿಮೇಟ್ಲಿ ಅರೌಂಡ್ ತ್ರೀ ಲ್ಯಾಕ್ಸ್ ಅನ್ಸುತ್ತೆ. ಶಾಪಿಂಗ್ ಎಲ್ಲ ಮಾಡಿದ್ರಿಂದ ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಿದೆ. ಬಟ್ ಖಂಡಿತವಾಗ್ಲೂ ಥೈಲ್ಯಾಂಡ್ಗೆ ಇದಕ್ಕಿಂತ ತುಂಬಾ ಕಮ್ಮಿ ಬಜೆಟಲ್ಲಿ ಹೋಗ್ಬೋದು, ಏಕೆಂದರೆ ತುಂಬ ಅಫೋರ್ಡಬಲ್ ರೇಂಜಸಲ್ಲಿ ಹೋಟೆಲ್ಸ್ ಎಲ್ಲ ಸಿಗುತ್ತೆ. ಆದರೆ ನಾವು ಪ್ರಿಫರ್ ಮಾಡಿದಂಥ ಹೋಟೆಲ್ ಆ ಕಾಸ್ಟ್ ಕೂಡ ನಮಗೆ ಸ್ವಲ್ಪ ಜಾಸ್ತಿ ಆಯಿತು. ಅಂದರೆ ಬ್ಯಾಂಕಾಕಲ್ಲಿ ಇದ್ದಂಥ hotel was at a prime location. So ಆ ಲೊಕೇಶನಲ್ಲಿ ಸ್ಪೆಷಲಿ ಹೋಟೆಲ್ಸ್ ಎಲ್ಲ ಕಾಸ್ಟ್ಲಿ ಇರುತ್ತೆ. ಆ್ಯಂಡ್ ನಮಗೆ ಬೇಕಾಗಿದ್ದಂಥ ರೂಮ್ ಕ್ಯಾಟಗರಿ, ಸೊ ಆ ಬೇಸಿಸ್ ಮೇಲೆ ಪ್ರೈಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಎರಡು ಕಡೆಗೂ ನಾವು ಹೋಟೆಲ್ಸ್ಗೆ ತುಂಬ ಜಾಸ್ತಿನೇ ಸ್ಪೆಂಡ್ ಮಾಡಿದ್ವಿ. ಮಗು ಇದ್ದಿದ್ರಿಂದ we wanted a really nice place. ಅಕ್ಕ ಈಗ ಎಲ್ಲ ಆ್ಯಕ್ಟಿವಿಟೀಸ್ನ ನಾವು ಇಲ್ಲಿಂದನೇ ಪ್ರೀ ಬುಕ್ ಮಾಡಿದ್ವಿ. ಕ್ಲೂಕ್ ಅನ್ನೋ ಒಂದು ಆ್ಯಪ್ ಇದೆ. ಸೊ ಆ ಆ್ಯಪ್ ಮೂಲಕ ನೀವು ಎಲ್ಲ ಐಟಿನರೀಸ್ನಲ್ಲಿ ನೀವು ಏನೇನು ಆ್ಯಕ್ಟಿವಿಟೀಸ್ ಪ್ಲಾನ್ ಮಾಡಿರ್ತೀರೋ ಎಲ್ಲ ಬುಕ್ ಮಾಡ್ಬೋದು. ಆ್ಯಂಡ್ ಇಲ್ಲಿಂದ ಬುಕ್ ಮಾಡಿದಾಗ ನಿಮ್ಮ ಪ್ರೈಸ್ ಕೂಡ ಕಮ್ಮಿ ಇದೆ ಕಂಪೇರ್ ಟು ನೀವು ಅಲ್ಲೇ ಹೋಗಿ ಟಿಕೆಟ್ಸ್ ತಗೊಳೋದಕ್ಕಿಂತ. ಇಲ್ಲಿಂದ ಬುಕ್ ಮಾಡಿದಾಗ prices are definitely cheaper. And ನಾವು ಹೋಗ್ಬೇಕಾದ್ರೆ pass it was visa free, ಹಾಗಾಗಿ ವೀಸಾ ಕೂಡ ನಾವೇನು ಎಕ್ಸ್ಟ್ರಾ ಪೇ ಮಾಡಿರಲಿಲ್ಲ. ಗೋಲ್ಡ್ ಬಗ್ಗೆ ತುಂಬಾ ಕ್ವೆಶನ್ಸ್ ಬಂದಿದೆ. ಅದರಲ್ಲಂತೂ ತುಂಬಾ ಜನ ಕೇಳಿರೋದು ಸ್ಪೆಷಲಿ ನಾನು ಡೈಲಿ ಯೂಸ್ ಮಾಡ್ತಿರುವಂತ ಈ ನನ್ನ ಆ, ಕರಿಮಣಿ ಸರದ ಬಗ್ಗೆ. I think ತುಂಬಾ ಜನ ಕ್ವೆಶನ್ಸ್ ಕೇಳಿದ್ದೀರಾ, ಇದು ಎಷ್ಟು ಗ್ರಾಮ್ ಇದೆ, ಎಲ್ಲಿ ತಗೊಂಡ್ರಿ, ಎಷ್ಟಾಯ್ತು. I think ತುಂಬಾ ತುಂಬಾ ಕ್ವೆಶನ್ಸ್ ಬಂದಿದೆ. ನನಗೆ ಫ್ರೀಕ್ವೆಂಟ್ ಆಗಿ ಕ್ವೆಶನ್ಸ್ ಬರ್ತಾನೆ ಇರುತ್ತೆ. ಸೊ ಇದನ್ನ ನಾನು ಮಾಡಿಸಿ ಆಲ್ಮೋಸ್ಟ್ ಈಗ ಒಂದು ತ್ರೀ ಇಯರ್ಸ್ ಆಗಿರ್ಬೋದು ಅನ್ಸುತ್ತೆ. ನನ್ನ most of the jewelleries jewelleries ನಾನು ಮಾಡಿಸಿರೋದು ರಾಜಲಕ್ಷ್ಮಿ ಜುವೆಲರ್ಸ್ ಅನ್ನೋರ ಹತ್ರ. I think ಅವ್ರ ಡೀಟೇಲ್ಸ್ನ ಕೂಡ ಹಾಕಿರ್ತೀನಿ, ಹಾಗೆ ಅವ್ರ ಫೋನ್ ನಂಬರ್ನ ಕೂಡ ಮೆನ್ಷನ್ ಮಾಡಿರ್ತೀನಿ. ತುಂಬ ವರ್ಷಗಳಿಂದ ನಾನು ಅಲ್ಲೇ ಮಾಡಿಸ್ತಾ ಇರೋದು. ಸೊ ನನಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆದರೆ ಆ ಡಿಸೈನ್ದು ಫೋಟೋ ತೊಗೊಂಡೋಗಿ ಅವ್ರಿಗೆ ಕೊಡ್ತೀನಿ. ಆ್ಯಂಡ್ ಅವ್ರು ಅದೇ ಥರದ ಡಿಸೈನ್ಸ್ ನನಗೆ ಮಾಡ್ಕೊಡ್ತಾರೆ. ಆ್ಯಂಡ್ ಇದನ್ನ ಕೂಡ ನಾನು ಆ, ತನಿಷ್ ಅವ್ರದ್ದು ಒಂದು ಆ್ಯಪ್ ಇದೆ ಕ್ಯಾರೆಟ್ ಲೇನ್ ಅಂತ. ಸೊ ಅದರಲ್ಲಿ ಈ ಡಿಸೈನ್ನ ನೋಡಿದ್ದೆ. ಆ್ಯಂಡ್ ಅದರಲ್ಲಿ ಡೈಮಂಡ್ಸ್ ಕೂಡ ಇತ್ತು. ಬಟ್ ಓನ್ಲಿ ಪ್ರಾಬ್ಲಮ್ ವಾಸ್ ಅದು ತುಂಬ ತೆಳ್ಳಗಿತ್ತು. ಅಂದರೆ I think overall gram was just around six seven grams ಏನೋ ಇತ್ತು. ಆ್ಯಂಡ್ ಡೈಲಿ ವೇರ್ಗೆ ಅಷ್ಟು ತೆಳ್ಳಗಿದ್ರೆ ಅದು ಕಟ್ಟಾಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದೇ ರೀಸನಿಂದ ಅಲ್ಲಿಂದ ಫೋಟೋ ತೊಗೊಂಡು ಅದಾದಮೇಲೆ ನಾನು ನನ್ನ ಜುವೆಲ್ರಿ ಜುವೆಲ್ರಿ ಶಾಪ್ ಅವರು ಕೊಟ್ಟೆ. ಆ್ಯಂಡ್ ಅವರು ಇದನ್ನು ನನಗೆ ಮಾಡಿಕೊಟ್ಟಿರೋದು. So I'm just showing a clear picture of the design also. And ಇದು ತುಂಬ ಸಿಂಪಲ್ ಆಗಿದೆ. ಸೊ ನಾನು ಆಫೀಸ್ ವೇರ್ಗೆ I think ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನನ್ನ ರೆಗ್ಯುಲರ್ ಮಾಂಗಲ್ಯ ಸರ ಹಾಕೋಕ್ಕೆ ಅದು ತುಂಬ ದಪ್ಪ ಇರುತ್ತೆ ಆ್ಯಂಡ್ ಅಷ್ಟು ಕಂಫರ್ಟಬಲ್ ಆಗಿರಲ್ಲ ನಾನು. ಅದೇ ರೀಸನಿಂದ ಈ ಚೈನ್ನ ಮಾಡಿಸ್ಕೊಂಡಿದ್ದು. ಆ್ಯಂಡ್ this suits, ಅಂದರೆ ಈಗ ಇಂಡಿಯನ್ ವೇರ್ಗೂ ಸೂಟ್ ಆಗುತ್ತೆ, ವೆಸ್ಟರ್ನ್ ವೇರ್ಗೂ ಸೂಟ್ ಆಗುತ್ತೆ. ಸೊ ಚೆನ್ನಾಗಿ ಕಾಣುತ್ತೆ ಅನ್ನೋ ರೀಸನಿಂದ ಇದು ಮಾಡ್ಕೊಂಡಿದ್ದೆ. ಡಿಸೈನ್ ಬೇಕಿದ್ರೆ just you can just take a screenshot of this. And ಹಾಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕೇಳಿದ್ದು, I think ಒಂದು ಫೋಟೋ ಹಾಕಿದ್ದೆ green colour Mysore silk saree. I think ಆ ಪಿಕ್ಚರ್ ನನ್ನ ಪಕ್ಕದಲ್ಲಿ ಡಿಸ್ಪ್ಲೇ ಮಾಡ್ತೀನಿ. I think ಈ ಸೀರೆ ಎಲ್ಲಿ ಪರ್ಚೇಸ್ ಮಾಡಿದೆ, ಹಾಗೆ ಇದ್ರಲ್ಲಿ ಹಾಕಿರುವಂಥ ಜ್ಯುವೆಲ್ರೀಸ್ ಬಗ್ಗೆ ಕೂಡ ಕೇಳ್ತಾನೆ ಇದ್ರಿ. ಸೊ ಅದು ಕೂಡ ಆನ್ಸರ್ ಮಾಡ್ತಾ ಇದ್ದೀನಿ. ಸೀರೆನ ನಾನು ರತ್ನಂ ಸಿಲ್ಕ್ಸ್ ಇಂದ ಪರ್ಚೇಸ್ ಮಾಡಿದ್ದು. It's crepe Mysore silk saree, K S I C saree ಅಲ್ಲ, ಕ್ರೇಪ್ ಮೈಸೂರು ಸಿಲ್ಕ್ ಅಂತ ಬರುತ್ತಲ್ಲ ಆ ಥರ saree. I think around twelve thousand ಏನೋ ಪೇ ಮಾಡಿದ್ದೆ ನಾನು ಈ ಸೀರೆಗೆ. ಆ್ಯಂಡ್ ಹೊಲಿಸಿದ್ದು ಎಲ್ಲಿ ಮರ್ತೋಗಿದೆ ನನಗೆ. ಸೊ ಈ ಫೋಟೋದಲ್ಲಿ ಹಾಕಿರುವಂಥ ಜ್ಯುವೆಲ್ರಿ ಪಿಕ್ಚರ್ನ ಶೇರ್ ಮಾಡಿ, ಇದು ಎಷ್ಟು ಗ್ರಾಮ್ ಇದೆ, ಎಲ್ಲಿ ಮಾಡಿಸಿದ್ರಿ, ಇದು ಗೋಲ್ಡ್ ಅಂತ ಕೂಡ ತುಂಬ ಜನ ಕೇಳಿದ್ರೆ. ಹೌದು, this is gold. ಹಾಗೆ ಈ ಜ್ಯುವೆಲ್ರಿನ ಕೂಡ ನಾನು ಮಾಡಿಸಿರೋದು ರಾಜಲಕ್ಷ್ಮಿ ಜ್ಯುವೆಲರ್ಸ್ ಇಂದಾನೆ. This is the design. ಈ ಇಯರಿಂಗ್ಸ್ನ ನಾನೀಗ ರೀಸೆಂಟಾಗಿ ಮಾಡಿಸಿರೋದು. ಸೊ ನಾನು ಸ್ಯಾರಿನಲ್ಲಿ ಹಾಕಿರೋದು this is the choker. So ನೀವಿಲ್ಲಿ ನೋಡ್ಬೋದು. I think ಇದ್ರದ್ದು ಫೋಟೋ ಕೂಡ ನಾನು ಸಪ್ರೇಟಾಗಿ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ತುಂಬ ಜನ ಇದನ್ನ ಕೇಳ್ತಾನೆ ಇದ್ರಿ. So it has a peacock design and ಇದು ಅವ್ರ ಅಂಗಡಿನಲ್ಲಿ ಅವೈಲಬಲ್ ಇತ್ತು. ಸೊ ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಆ್ಯಂಡ್ I felt ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಆಗಿ ಯಾವ್ದಾದ್ರು ಫಂಕ್ಷನ್ಸ್ಗೆಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅನ್ನೋ ರೀಸನಿಂದ ಇದನ್ನ ಪರ್ಚೇಸ್ ಮಾಡಿದ್ದು. ಸೊ ಈ ಥರ ಕಾಣುತ್ತೆ ಇದು. ಸೊ ಇದು ಎಷ್ಟು ಗ್ರಾಮ್ ಇದೆ ಅನ್ನೋದು ನನಗೆ ಕರೆಕ್ಟಾಗಿ ನೆನಪಿಲ್ಲ, ಬಟ್ ಖಂಡಿತವಾಗ್ಲೂ ಅವ್ರನ್ನ ಕೇಳಿದ್ರೆ I think ಇದೇ ಡಿಸೈನ್ ಬೇಕು ಅಂದರೂ ಕೂಡ ಅವ್ರು ಮಾಡ್ಕೊಡ್ತಾರೆ. ಸೊ ಸೊ ಇದ್ರ ಜೊತೆಗೆ ನಾನು ಬೇರೆ ಇಯರಿಂಗ್ಸ್ನ ಮಾಡಿಸಿದ್ದೆ. It was hangings, ಅದನ್ನು ಕೂಡ ತೋರಿಸ್ತೀನಿ. ಬಟ್ ನಂಗೆ ಅದು ತುಂಬ ದೊಡ್ಡದು ಅನ್ನಿಸ್ತಿತ್ತು ಆ್ಯಂಡ್ ಸಿಂಪಲ್ ಆಗಿ ಹಾಕೊಡೋದಕ್ಕೆ ನನಗೆ ಒಂದು ಸ್ಟಡ್ ಥರ ಇಯರಿಂಗ್ಸ್ ಬೇಕಿತ್ತು. ಹಾಗಾಗಿ ನಾನು ಈ ಥರದ ಒಂದು ಇಯರಿಂಗ್ಸ್ನ ಮಾಡಿಸ್ದೆ. ಸೊ ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ. So it looks really good. ಅಂದರೆ ಕಿವಿ ತುಂಬ ಕೂರುತ್ತೆ, ಹಾಕಿದಾಗ ನಿಜವಾಗ್ಲೂ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಈ ಇಯರಿಂಗ್ಸ್ ಬಗ್ಗೆ ಹೇಳೋದಾದರೆ I think ಅವ್ರ ಅಂಗಡಿಗೆ ಬೇರೆ ಏನೋ ಕೆಲಸಕ್ಕೆ ಅಂತ ಹೋಗಿದ್ದೆ. ಆ್ಯಂಡ್ ಅಲ್ಲಿ ಇದೇ ಥರದ ಒಂದು ಪೆಂಡೆಂಟ್ನ ಮಾಡಿದರು ಅವರು. I think ಇನ್ನೊಂದು ಇಂಚ್ ದೊಡ್ಡದಿತ್ತು ಅನ್ಸುತ್ತೆ ಅದು. ಸೊ ಈ ಥರದ ಪೆಂಡೆಂಟ್ನ ಯಾರಿಗೋ ಅವರು ಮಾಡಿಟ್ಟಿದ್ರು. ಬಟ್ ನಂಗೆ ಡಿಸೈನ್ ನೋಡಿದಾಗ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಅವ್ರನ್ನ ಕೇಳಿದೆ, ಇದೇ ಥರ ನೀವು ಇಯರಿಂಗ್ಸ್ ಮಾಡೋಕ್ಕಾಗತ್ತಾ ಅಂತ. ಸೊ ಪೆಂಡೆಂಟ್ ಡಿಸೈನಲ್ಲಿ ಅವರು ಈ ಇಯರಿಂಗ್ಸ್ನ ಮಾಡಿಕೊಟ್ಟಿದ್ದು. And it is really nice. And ಇದು ಅಂದರೆ ಈಗ ನೀವು ಸ್ಯಾರೀಸ್ ಎಲ್ಲ ಹಾಕಿದಾಗ ಕಿವಿ ತುಂಬ ಕೂರುತ್ತೆ. ಆ್ಯಂಡ್ ನನಗೆ ಹ್ಯಾಂಗಿಂಗ್ಸ್ಗಿಂತ ಈ ಥರ ಸ್ಟಡ್ಸ್ ತುಂಬಾ ಇಷ್ಟ ಆಗುತ್ತೆ. ಸೊ ಅದೇ ರೀಸನಿಂದ ನಾನು ಮಾಡಿಸಿದ್ದು. So this is how it looks.
ಆ್ಯಂಡ್ ಇದ್ರದ್ದು ಎಷ್ಟು ಗ್ರಾಮ್ ಇದೆ ಅಂತ ನಂಗೆ ನೆನಪಿಲ್ಲ, ರೀಸೆಂಟಾಗೆ ಮಾಡಿಸಿರೋದು. ಬಟ್ ನಾನು ಕೊಟ್ಟಂಥ ಡಿಸೈನ್ನ ಅದೇ ಥರ ಮಾಡಿಕೊಟ್ರು and it looks really good. So this is my new earrings. So ಇದನ್ನು ಸದ್ಯಕ್ಕೆ ನಾನು ಈ ಚೋಕರ್ ಜೊತೆ ಯೂಸ್ ಮಾಡ್ತೀನಿ. ಆ್ಯಂಡ್ ಇದ್ರ ಜೊತೆ ಅಂತಲ್ಲ, ಬೇರೆ ಯಾವ ಜುವೆಲ್ರಿ ಜೊತೆ ನಾನು ಯೂಸ್ ಮಾಡ್ಬೋದು. ಇನ್ನೊಂದು ಮತ್ತಷ್ಟು ಕ್ವೆಶನ್ಸ್ ನನಗೆ ಬಂದಿರೋದು ಅಂದರೆ, ನಾನು ರೀಸೆಂಟಾಗಿ ಹಾಕ್ದಂಥ ಇನ್ನೊಂದು jewellery, that is this one. ಇದ್ರ ಬಗ್ಗೆ ನಾನು ಈಗಾಗಲೇ I think ಇನ್ನೊಂದು ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ. ಬಟ್ ಆದರೆ ಈ ಸಲ ಕ್ಯೂ ಎನ್ ಎಲ್ ಕೂಡ ತುಂಬ ಕ್ವೆಶನ್ಸ್ ಇದ್ರ ಬಗ್ಗೆ ಬರ್ತಾನೆ ಇತ್ತು. ಸೊ ಇನ್ನೊಂದ್ಸಲಿ ನಿಮಗೆಲ್ಲ ತೋರಿಸ್ತಾನೆ. And this is also again from Rajalakshmi Jewellers. ಇದನ್ನ ನಾನು ಸ್ಮೈಲ್ ನಾಮಕರಣಕ್ಕೆ ಅಂತ ಮಾಡಿಸಿದ್ದು. ಇಲ್ಲಿ ಕೆಳಗಡೆ ಇರುವಂಥ ಈ ಇಯರಿಂಗ್ಸ್ನ ನಾನು ಆಗಲೇ ತೋರಿಸಿದ್ನಲ್ಲ ಚೋಕರ್, ಅದ್ರ ಜೊತೆ ಮಾಡಿಸಿದಂಥ ಇಯರಿಂಗ್ಸ್ ಇದು. ಬಟ್ ಆ ಚೋಕರ್ಗೆ ತುಂಬ ದೊಡ್ಡದು ಅನ್ನಿಸ್ತಿತ್ತು ಅಂದ್ಬಿಟ್ಟು ಅದಕ್ಕೆ ಇನ್ನೊಂದು ಸೆಟ್ ಆಫ್ ಇಯರಿಂಗ್ಸ್ನ ಮಾಡಿಸ್ದೆ. ಬಟ್ ನಿಮಗೆಲ್ಲ ತೋರ್ಸೋದಕ್ಕೆ. ಸೊ ಯಾ, ರೀಸೆಂಟಾಗಿ ಇದ್ರ ಜೊತೆಗೆ ನಾನು ಈ ರಿಂಗ್ನ ಕೂಡ ಮಾಡಿಸ್ಕೊಂಡೆ. I think ಇದನ್ನು ಕೂಡ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮಗೆಲ್ಲ ಹೇಳಿದ್ದೆ. ತುಂಬ ನನಗೆ ಪರ್ಸನಲ್ ರಿಲೇಟೆಡ್ ಕ್ವೆಶನ್ಸ್ನ ಕೇಳಿದ್ದೀರಾ, ಸೊ ಆ ಕ್ವೆಶನ್ಸ್ಗೆ ಕೂಡ ಆನ್ಸರ್ ಮಾಡ್ತಾ ಇದ್ದೀನಿ. So the first and foremost thing, ನಿಮ್ಮ ಅತ್ತೆ ಮಾವನ ಫೋಟೋ ತೋರಿಸಿ ಅಂತ ಹೇಳಿದ್ದೀರಾ. ಸೊ ಅವ್ರ ಫೋಟೋನ ಕೂಡ ಡಿಸ್ಪ್ಲೇ ಮಾಡ್ತೀನಿ. ಆ್ಯಂಡ್ ಅವ್ರನ್ನ ಯಾಕೆ ಜಾಸ್ತಿ ವ್ಲಾಗಲ್ಲಿ ತೋರಿಸಲ್ಲ ಅಂತ ಕೂಡ ಕೇಳಿದ್ದೀರಾ. I think first ನಮ್ಮ ಅತ್ತೆ ಮಾವನ ಟಾಪಿಕ್ ಕವರ್ ಮಾಡ್ತೀನಿ, ಅದಾದಮೇಲೆ ನನ್ನ ಪೇರೆಂಟ್ಸ್, ಅದಾದಮೇಲೆ ನನ್ನ ಹಸ್ಬೆಂಡ್. ಸೊ ಮೂರು ಜನದ್ದು ಕವರ್ ಮಾಡೋಣ. ಸೊ ನನ್ನ ಅತ್ತೆ ಮಾವ ಇಬ್ಬರು ಬ್ಯಾಂಗ್ಳೂರ್ನಲ್ಲಿಲ್ಲ. ಸೊ ಅವರಿರೋದು ತುಮಕೂರಲ್ಲಿ. ಆ್ಯಂಡ್ ಅಲ್ಲಿ ಹೋದಾಗ ವ್ಲಾಗ್ಸ್ನ ಮಾಡ್ತೀನಿ. ಆ್ಯಂಡ್ ತುಂಬ ಫ್ರೀಕ್ವೆಂಟಾಗಿ ಹೋಗ್ತಿರಲ್ಲ. ಆ್ಯಂಡ್ ಎಲ್ಲರೂ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅಷ್ಟು ಕಂಫರ್ಟಬಲ್ ಆಗಿ ಕೂಡ ಇರಲ್ಲ. ಸೊ ಇದೇ ರೀಸನಿಂದ ನಾನು ಎಲ್ಲರ ಪ್ರೈವಸಿನ ರೆಸ್ಪೆಕ್ಟ್ ಮಾಡ್ತೀನಿ. I might be comfortable, ಹಾಗೆ ಎಲ್ಲರೂ ಇರಬೇಕು ಅಂತ ಇಲ್ಲ ಅಲ್ಲ. So that's only reason. ಹಾಗೆ ತುಂಬ ಅಸಂಪ್ಷನ್ಸ್ಗಳು ಕೂಡ ಇದೆ ನಿಮ್ಗಳಿಗೆಲ್ಲ. ಅಂದರೆ ನಾನು ನನ್ನ ಅತ್ತೆ ಮಾವ ಜೊತೆ ಮಾತಾಡಲ್ವಾ ಅಥವಾ how is my relationship with them ಅಂತ. It is very very nice. ಯಾಕೆಂದರೆ ನನಗೆ ನಾನು ಹುಟ್ಟಿದಾಗಿಂದ ಅವ್ರು ನನ್ನ ನೋಡಿದ್ದಾರೆ. So I married to somebody from my own family. ಹಾಗಾಗಿ ಎಲ್ಲರಿಗೂ ನಾವು ಮುಂಚೆಯಿಂದನೇ ಪರಿಚಯ. So everybody has a good bonding as well. So ಇಲ್ಲಿ ಯಾವುದೇ ಥರದ ಪ್ರಾಬ್ಲಮ್ಸ್ ಇಲ್ಲ. ಅವ್ರು ಅಲ್ಲಿದ್ದಾರೆ, ನಾವು ಇಲ್ಲಿದ್ದೀವಿ. ಆ್ಯಂಡ್ ಅವ್ರು ಅಲ್ಲಿರೋದನ್ನೇ ಪ್ರಿಫರ್ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಅವ್ರನ್ನ ಫೋರ್ಸ್ ಮಾಡಲ್ಲ ಇಲ್ಲಿಗೆ ಬರೋದಕ್ಕೆ. ಆ್ಯಂಡ್ ಎಲ್ಲ ಪ್ರಿಫರೆನ್ಸಸ್ ಬೇರೆ ಇರುತ್ತೆ ಅಲ್ಲ. So that that's only thing. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆ್ಯಂಡ್ ತುಂಬ ಜನಕ್ಕೆ ಈ ಡೌಟ್ ಇತ್ತು. So I thought I clarify. Husband ಮನೆ ಕಡೆ ಫ್ಯಾಮ್ಲಿನ ಕೂಡ ತೋರಿಸಿ ಅಂತ ಹೇಳಿದ್ದೀರಾ. ಸೊ ಇನ್ನೊಂದು ನಿಮ್ಗೆಲ್ಲರಿಗೂ ತಿಳಿಸ್ಬೇಕಿತ್ತು. ಆ್ಯಂಡ್ ನಾನು ನನ್ನ ಹಸ್ಬೆಂಡ್ ಎಲ್ಲ ಆಲ್ಮೋಸ್ಟ್ ಒಂದೇ ಫ್ಯಾಮ್ಲಿಯಿಂದ. ಯಾಕೆಂದರೆ he is my far relative. ನಾನು ನನ್ನ ಓನ್ ಫ್ಯಾಮಿಲಿ ಸರ್ಕಲ್ನಲ್ಲೇ ಮದುವೆ ಆಗಿರೋದು. ಅಂದರೆ ಅವರು ನನ್ನ ಮಮ್ಮಿಯವರ ಮಾಮ್ಸ್ ಸಿಸ್ಟರ್ಸ್ ಸನ್. ಸೊ ನಮ್ಮ ಮಮ್ಮಿ ನಮ್ಮ ಅಜ್ಜಿಯವರ ತಂಗಿ ಮಗ is my husband. So ಎಲ್ಲರೂ ಒಂದೇ ಫ್ಯಾಮಿಲಿ ಇರೋದ್ರಿಂದ ನಮಗೆ ತುಂಬಾ ಮ್ಯೂಚುವಲ್ ರಿಲೇಟಿವ್ಸ್ ಎಲ್ಲ ಇದ್ದಾರೆ. ಸೊ ಅವ್ರು ಅವ್ರ ಕಡೆಯವರು, ಇವ್ರು ಇವ್ರ ಕಡೆಯವರು ಅನ್ನೋ ಡಿಫ್ರೆನ್ಸ್ ಇಲ್ಲ. ಬಟ್ ಸೊ ನನ್ನ ಹಸ್ಬೆಂಡ್ ಫ್ಯಾಮಿಲಿ ಬಗ್ಗೆ ಮಾತಾಡೋದಾದ್ರೆ ಅತ್ತೆ ಮಾವ ಆ್ಯಂಡ್ ಇವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ. So my husband is a younger one. ಅವ್ರಿಗೆ ನಾನು ಅವ್ರನ್ನ ನಾನು ಮದುವೆ ಆಗಿದ್ದೀನಿ. ಆ್ಯಂಡ್ ಇವ್ರಿಗೆ ಒಬ್ರು ಅಣ್ಣ ಕೂಡ ಇದ್ದಾರೆ. ಸೊ ಅವ್ರ ಫ್ಯಾಮಿಲಿ ಫೋಟೋನ ಕೂಡ ಇಲ್ಲಿ ಪಕ್ಕದಲ್ಲಿ ಹಾಕಿರ್ತೀನಿ. ಆ್ಯಂಡ್ ಅವ್ರ ಅಣ್ಣನ ಮದುವೆ ಆಗಿರೋದು ಕೂಡ is my sister and ಅವರು ನನ್ನ ದೊಡ್ಡಮ್ಮನ ಮಗಳು. ಸೊ ಇಬ್ರು ಸಿಸ್ಟರ್ಸ್, ಇಬ್ರು ಬ್ರದರ್ಸ್ನ ಮದುವೆ ಆಗಿದ್ದೀವಿ and we all are very happy. So ಅವ್ರು ಕೂಡ ನಮ್ಮನೆ ಹತ್ರನೇ ಇರೋದು. ಇದ್ರ ಜೊತೆಗೆ I think last ಕೇಳಿರೋದು ನನ್ನ ಫ್ಯಾಮಿಲಿ ಬಗ್ಗೆ, ನನಗೆ ಅಣ್ಣ, ತಂಗಿ, ತಮ್ಮ ಯಾರು ಇದ್ದಾರಾ ಅಂತ. So I also have a younger brother. ಇದನ್ನ ನಾನು ಲಾಸ್ಟ್ ಕ್ಯೂನಲ್ಲಿ ಕೂಡ ಹೇಳಿದೆ. ಆದರೆ ತುಂಬ ನ್ಯೂ ಸಬ್ಸ್ಕ್ರೈಬರ್ಸ್ ಕೂಡ ಇದ್ದೀರಾ, ಸೊ ನೀವುಗಳು ಕೂಡ ಕೇಳ್ತಾ ಇದ್ರಿ. So yes, I have a younger brother and ಅವನು ಸದ್ಯಕ್ಕೆ ಇಂಡಿಯಾದಲ್ಲಿಲ್ಲ, he's in Europe, higher ಸ್ಟಡೀಸ್ಗೆ ಅಂತ ಅಲ್ಲಿ ಹೋಗಿದ್ದಾನೆ. ಸೊ ಹಾಗಾಗಿ ಅವನ್ನ ನಾನು ಯಾವುದೇ ಥರದ ವ್ಲಾಗ್ಸ್ಗಳಲ್ಲಿ ತೋರಿಸಿಲ್ಲ. ಆ್ಯಂಡ್ ಅವ್ನು ಬರೋದು ಯಾವಾಗ ಅಂತ ಕೂಡ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬಂದಾಗ ಖಂಡಿತವಾಗ್ಲೂ ಅವನ್ನ ತೋರಿಸ್ತೀನಿ. ಆ್ಯಂಡ್ ತುಂಬ ಜನ ಹೇಳ್ತಾ ಇರ್ತೀರ ವ್ಲಾಗ್ಸಲ್ಲಿ ಅಮ್ಮ ಅಮ್ಮ ಅಂತ ಇರ್ತೀರ, ಅವರು ನಿಮ್ಮ ಅಮ್ಮನ ಅಥವಾ is it your mom or is it your mother in law ಅಂತ ಕೂಡ ತುಂಬ ಕ್ವೆಶನ್ಸ್ನ ಬರ್ತಾ ಇರುತ್ತೆ. ನಾನಿರೋದು ನಮ್ಮ ಅಮ್ಮನ ಜೊತೆ. ಸೊ ನಮ್ಮಮ್ಮ, ನಮ್ಮಪ್ಪ, ನನ್ನ ಫ್ಯಾಮ್ಲಿ, ನಾವೆಲ್ಲ ಒಟ್ಟಿಗೆ ಇದ್ದೀವಿ ಇಲ್ಲಿ. ಆ್ಯಂಡ್ ಅತ್ತೆ ಮಾವ ಊರಲ್ಲಿದ್ದಾರೆ. ಸೊ ಸ್ಮಯನ್ನ ನೋಡ್ಕೋತಾ ಇರೋದು is my mom. Next question ನೀವೆಲ್ಲ ಕೇಳ್ತಾ ಇರೋದು, ನಿಮ್ಮ ಡ್ಯಾಡಿ ಅಥವಾ ನಿಮ್ಮ ತಂದೆನ ಯಾಕೆ ವ್ಲಾಗ್ಸ್ಗಳಲ್ಲಿ ನೀವು ಜಾಸ್ತಿ ತೋರಿಸಿಲ್ಲ ಅಂತ. ಕೆಲವು ವ್ಲಾಗ್ಸ್ಗಳಲ್ಲಿ ಖಂಡಿತವಾಗ್ಲೂ ಅವ್ರನ್ನ ಕೂಡ ತೋರಿಸಿದ್ದೀನಿ. I think ಹಳೆ ವ್ಲಾಗ್ಸ್ಗಳಲ್ಲಿ ಅವ್ರು ಕೂಡ ಇದ್ದಾರೆ. ಬಟ್ ಅವ್ರು ಸ್ವಲ್ಪ ಬ್ಯುಸಿ ಇರ್ತಾರೆ ಆ್ಯಂಡ್ ಅವ್ರ ಕ್ಯಾಮ್ರಾ ಮುಂದೆ ಎಲ್ಲ ಬಂದು ಖಂಡಿತವಾಗ್ಲೂ ಮಾತಾಡಲ್ಲ. ಇನ್ಫ್ಯಾಕ್ಟ್ ಅವ್ರಿಗೆ ನಾನು ವೀಡಿಯೋಸ್ ಮಾಡ್ತಾ ಇದ್ದೀನಿ ಅಂತ ಕೂಡ ಗೊತ್ತಿರಲ್ಲ. ಯಾವುದೇ ನನ್ನ ನನ್ನ ಯಾವುದೇ ಥರದ ವೀಡಿಯೋಸ್ನ ಕೂಡ ಅವ್ರು ನೋಡಿಲ್ಲ ಅನ್ಸುತ್ತೆ. ಏನೋ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾ ಇರ್ತೀನಿ ಅಂತ ಅನ್ಕೊಂಡಿದ್ದಾರೆ, but he's never seen any of my videos. And ಅವ್ರು ತುಂಬ ಕಂಫರ್ಟಬಲ್ ಆಗಿಲ್ಲ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆಲ್ಲ. ಆ್ಯಂಡ್ ಸದ್ಯಕ್ಕೆ ಅವರು ಮನೆ ಕನ್ಸ್ಟ್ರಕ್ಷನ್ ಕೆಲಸದಲ್ಲಿ ಕೂಡ ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ಹಾಗಾಗಿ ಅವ್ರನ್ನ ಜಾಸ್ತಿ ನಾನು ತೋರ್ಸೋಕ್ಕಾಗಿಲ್ಲ. ಮೋಸ್ಟ್ ಆಸ್ಕ್ಡ್ ಕ್ವೆಶನ್ ಅಂದರೆ ನನಗೆ ಯೂಟ್ಯೂಬಲ್ಲಿ ಎಷ್ಟು ಸ್ಯಾಲ್ರಿ ಬರುತ್ತೆ, ನಾನು ನನ್ನ ಪ್ರೊಫೆಷನಲ್ ಲೈಫಲ್ಲಿ ಎಷ್ಟು ದುಡಿತಾ ಇದ್ದೀನಿ, ಇದ್ರ ಜೊತೆಗೆ ನನ್ನ ಹಸ್ಬೆಂಡ್ ಸ್ಯಾಲ್ರಿ ಎಷ್ಟು. ಸೊ I think ಇದ್ರ ಬಗ್ಗೆ ಅಂತೂ ತುಂಬ ಅಂದರೆ ತುಂಬಾ ಕ್ವೆಶನ್ಸ್ನ ಬಂದಿದೆ. ಸೊ I think ಇದಕ್ಕೆ ಕೂಡ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇದ್ರ ಬಗ್ಗೆ ನಾನು ಲಾಸ್ಟ್ ಕ್ಯೂ ಎನ್ ಎಲ್ ಕೂಡ ಹೇಳಿದ್ದೆ. ಸಿ ಯೂಟ್ಯೂಬಲ್ಲಿ ಅಂದರೆ ಎಲ್ಲರಿಗೂ ಈಗ ಅನ್ಸೋದೇನು ಅಂದರೆ ಲಕ್ಷ ಲಕ್ಷ ದುಡಿತಾರೆ ಯೂಟ್ಯೂಬಲ್ಲಿ ಅಂತ. ಖಂಡಿತವಾಗ್ಲೂ ಸುಳ್ಳಲ್ಲ, ಅಷ್ಟು ದುಡಿಯೋರು ಕೂಡ ಇದ್ದಾರೆ. ಬಟ್ ಎಲ್ಲರೂ ಲಕ್ಷಾಂತರ ರೂಪಾಯಿ ದುಡಿತಾರೆ ಅನ್ನೋದು ಸುಳ್ಳು. ಯಾಕೆಂದರೆ ಯೂಟ್ಯೂಬಲ್ಲಿ ಪೇಮೆಂಟ್ ಕೂಡ ಇಷ್ಟೇ ಬರುತ್ತೆ ಅನ್ನೋದು ಕೂಡ ಇರಲ್ಲ. ಇನ್ಫ್ಯಾಕ್ಟ್ ನಾನು ಕೂಡ ಯೂಟ್ಯೂಬ್ ಶುರು ಮಾಡೋಕ್ಕಿಂತ ಮುಂಚೆ ಇದ್ರ ಬಗ್ಗೆ ಯಾವುದೇ ಥರದ ಐಡಿಯಾಸ್ ಇರಲಿಲ್ಲ. ಆ್ಯಂಡ್ ನನ್ನ ಚಾನಲ್ ಮಾನಿಟೈಸ್ ಆಗಿ ಈಗ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗಿದೆ. ಆ್ಯಂಡ್ ಪ್ರತಿ ತಿಂಗಳು ನನಗೆ ಯೂಟ್ಯೂಬಿಂದ ಪೇಮೆಂಟ್ಸ್ ಬರ್ತಾನೆ ಇರುತ್ತೆ. ಬಟ್ ನೀವುಗಳು ಅಂದ್ಕೊಂಡಂಗೆ ನನಗೆ ಲಕ್ಷಾಂತರ ರೂಪಾಯಿ ಬರ್ತಾ ಇಲ್ಲ, because of two reasons. ಯಾಕೆಂದರೆ ನಾನು ತುಂಬ ಲಾಂಗ್ ಫಾರ್ಮ್ಯಾಟ್ ವೀಡಿಯೋಸ್ನ ಪೋಸ್ಟ್ ಮಾಡಲ್ಲ ಆ್ಯಂಡ್ ಶಾರ್ಟ್ಸ್ ನಾನು ಎವ್ರಿ ಡೇ ಪೋಸ್ಟ್ ಮಾಡ್ತೀನಿ. ಆದರೆ ಅದಕ್ಕೆ ಅಷ್ಟು ರೆವೆನ್ಯೂ ಬರಲ್ಲ. ಈಗ ಮಿಲಿಯನ್ಸ್ ಗಟ್ಟಲೆ ಓಡಿರೋಂಥ ಶಾರ್ಟ್ಸ್ಗೂ ಮ್ಯಾಕ್ಸಿಮಮ್ ಅಂದರೆ ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ ಈ ಥರ ರೆವೆನ್ಯೂ ಜನ್ರೇಟ್ ಆಗಿರುತ್ತೆ. ಬಟ್ ಡೆಫಿನೆಟ್ ಆಗಿ ಲಾಂಗ್ ಫಾರ್ಮ್ ಲಾಂಗ್ ಫಾರ್ಮ್ಯಾಟ್ ವೀಡಿಯೋಸಲ್ಲಿ ರೆವೆನ್ಯೂ ಚೆನ್ನಾಗಿ ಬರುತ್ತೆ. ಆದರೆ ಸದ್ಯಕ್ಕೆ ನಾನು ಆ ವೀಡಿಯೋಸ್ನ ತುಂಬ ಕಮ್ಮಿ ಮಾಡ್ತಾ ಇದ್ದೀನಿ. ಸೊ ಜಾಸ್ತಿ ವೀಡಿಯೋಸ್ ಮಾಡಿದಷ್ಟು ಜಾಸ್ತಿ ರೆವೆನ್ಯೂಸ್ ಬರುತ್ತೆ. ಆ್ಯಂಡ್ ಇಷ್ಟೇ ಅಂತ ಹೇಳೋದಕ್ಕಾಗಲ್ಲ, ಬಟ್ ಅಪ್ರಾಕ್ಸಿಮೇಟಾಗಿ ಹೇಳಬೇಕು ಅಂದರೆ it is not too much guys. I think ನಾನು ನಾನು ಫುಲ್ ಟೈಮ್ ಜಾಬಲ್ಲಿ ಏನು ಕೆಲ್ ದುಡಿತೀನೋ ಅದಕ್ಕೆ ಕಂಪ್ಯಾರಿಸನ್ ಕೂಡ ಇಲ್ಲ. It is so less. ನಾನು ಯೂಟ್ಯೂಬ್ನ ಬ್ಲೇಮ್ ಮಾಡ್ತಿಲ್ಲ, because ನಾನು ಪೋಸ್ಟ್ ಮಾಡುವಂಥ ವೀಡಿಯೋಸ್ ಕಮ್ಮಿ ಇರೋದ್ರಿಂದ. ಸೊ ಅದ್ರ ಬೇಸಿಸ್ ಮೇಲೆ ನನಗೆ ಸ್ಯಾಲ್ರಿ ಬರ್ತಾ ಇದೆ. ಸೊ it depends, ನಾನು ಒಂದು ತಿಂಗಳಿಗೆ ಎಷ್ಟು ವೀಡಿಯೋಸ್ನ ಹಾಕಿರ್ತೀನಿ, ಆ ವೀಡಿಯೋಸ್ ಎಷ್ಟು ಓಡಿರುತ್ತೆ, ಅದೆಲ್ಲದ್ರ ಮೇಲೆ ನನ್ನ ತಿಂಗಳಿನ ಕ್ಯಾಲ್ಕುಲೇಷನ್ಸ್ ಆಗಿ ನಮಗೆ ಪೇಮೆಂಟ್ಸ್ ಬರೋದು. But very very less to be honest. And ಇದ್ರ ಜೊತೆಗೆ ಖಂಡಿತವಾಗ್ಲೂ ಪ್ರಮೋಷನ್ ವೀಡಿಯೋಸ್ನ ಮಾಡ್ತೀನಿ ಆ್ಯಂಡ್ ನೀವುಗಳು ಕೂಡ ನೋಡ್ತಾ ಇರ್ತೀರಾ. See, it's a part of ಇದು ಜಾಬ್ ಅಲ್ಲ. ಅಂದರೆ ಈಗ ನಾವು ಇಷ್ಟು ಕಷ್ಟಪಟ್ಟು ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀವಿ. ಸೊ we ಒಂದು ಕೈಂಡ್ ಆಫ್ ಅಕ್ನಾಲೆಜ್ಮೆಂಟ್ ಅಥವಾ ರಿವಾರ್ಡ್ ಅಂತ ಹೇಳ್ಬೋದು. ಹಾಗಂತ ಬಂದಂಥ ಎಲ್ಲ ಕೊಲ್ಯಾಬ್ರೇಷನ್ಸ್ನು ನಾನು ಎಕ್ಸೆಪ್ಟ್ ಮಾಡಲ್ಲ. ಎಷ್ಟೊಂದು ಗೇಮಿಂಗ್ ಆ್ಯಪ್ಗಳದ್ದು ಕೊಲ್ಯಾಬ್ರೇಷನ್ಸ್ ಬರುತ್ತೆ. ಅಂದರೆ ನನಗೆ ಜೆನ್ಯೂನ್ ಆಗಿ ಅದು ಇಷ್ಟ ಇಲ್ಲ ಅಂದರೆ, which I don't practice, ನಾನು ಅದನ್ನ ಬಂದು ನಿಮ್ಮ ಹತ್ರ ಹೇಳೋದು ಇಲ್ಲ. ಮೇ ಬಿ ಫಾರ್ ಎಕ್ಸಾಂಪಲ್ ನಾನು ಜಾಸ್ತಿ ಪರ್ಪಲಲ್ಲಿ ಕೊಲ್ಯಾಬ್ರೇಟ್ ಮಾಡ್ತೀನಿ ಅಂದರೆ, could be for Faces Canada or could be for N Y Bae makeup products. And ಈ ಪ್ರಾಡಕ್ಟ್ಸ್ನ ನಾನು ಕೂಡ ಯೂಸ್ ಮಾಡಿರೋದ್ರಿಂದ I feel it is safe to collaborate and probably ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಕೂಡ. ಸೊ ಈ ಥರದ ಪ್ರಾಡಕ್ಟ್ಸ್ನ, ಸೇಫ್ ಆಗಿರುವಂಥ ಪ್ರಾಡಕ್ಟ್ಸ್ನ, ಹಾಗೆ ನಾನು ಯೂಸ್ ಮಾಡಿರುವಂಥ ಪ್ರಾಡಕ್ಟ್ಸ್ನ ಮಾತ್ರ ನಿಮ್ಗಳಿಗೆ ಸಜೆಸ್ಟ್ ಮಾಡ್ತೀನಿ. ಅದು ಬಿಟ್ಟರೆ ಬರೋಂಥ ಎಲ್ಲ ಕೊಲ್ಯಾಬ್ರೇಷನ್ಸ್ನ ನಾನು ಎಕ್ಸೆಪ್ಟ್ ಮಾಡಲ್ಲ. So that's about it. And coming to my husband salary, I think this is also another thing. ಅಂದರೆ ತುಂಬ ಜನ ಕ್ಯೂರಿಯಾಸಿಟಿ ಇದೆ ನನ್ನ ಹಸ್ಬೆಂಡ್ ಬಗ್ಗೆ, ಅವ್ರಿಗೆ ಎಷ್ಟು ಸಂಬಳ ಬರುತ್ತೆ, ಅವ್ರು ಏನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. So he works for an M N C. ಅವರು he's a software engineer. So ಒಂದು ಎಮ್ ಎನ್ ಸಿಗೆ ಅಂತ ವರ್ಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನನಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ, obviously because of our age gap and all of that. ಆದರೆ ಅವ್ರ ಸ್ಯಾಲ್ರಿ ಎಷ್ಟು ಅನ್ನೋದು ಇದುವರೆಗೂ ನನಗೆ ಕೂಡ ಗೊತ್ತಿಲ್ಲ. I married for almost eight years ನಾವು. ಆದರೆ ಈ ಎಂಟು ವರ್ಷದಲ್ಲಿ ನಾನು ಯಾವತ್ತೂ ಅವ್ರಿಗೆ ಹೋಗಿ ಅವ್ರ ಸ್ಯಾಲ್ರಿ ಎಷ್ಟು ಅಂತ ಕೂಡ ಕೇಳಿಲ್ಲ, ಅಥವಾ ಅವ್ರು ಯಾವತ್ತೂ ಬಂದು ನಾನು ಎಷ್ಟು ದುಡಿತಾ ಇದ್ದೀನಿ ಅಂತ ಕೂಡ ಕೇಳಿಲ್ಲ. We know what to spend, how much to save. So ನಾನು ನನ್ನ ಪಾರ್ಟ್ ಆಫ್ ಸೇವಿಂಗ್ ಮಾಡ್ತೀನಿ, ಅವ್ರು ಅವ್ರ ಪಾರ್ಟ್ ಆಫ್ ಸೇವಿಂಗ್ಸ್ನ ಮಾಡ್ತಾರೆ. And end of the day ಅವ್ರು ದುಡಿತಾ ಇರೋದೇ ನಮಗೆ ಅಲ್ವಾ? ಸೊ I think ಆ ಟ್ರಸ್ಟ್ ಅಥವಾ ಆ ನಂಬಿಕೆ ಇದ್ದರೆ ಸಾಕು. ಎಷ್ಟು ದುಡಿತಾ ಇದ್ದಾರೆ, ಬೇರೆ ಎಲ್ಲಿ ಖರ್ಚು ಮಾಡ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆ ನನಗೆ ಯಾವತ್ತೂ ಏನೂ ಮಾತೇ ಆಡಿಲ್ಲ. ಆ್ಯಂಡ್ ಖಂಡಿತವಾಗ್ಲೂ I don't know ಇದು ನಂಬಕ್ಕೆ ಕಷ್ಟ ಆಗುತ್ತೋ ಇಲ್ವೋ ಅಂತ, ಬಟ್ ನನಗೆ ಕೂಡ ಅವ್ರ ಸ್ಯಾಲ್ರಿ ಎಷ್ಟು ಅಂತ ಇದುವರೆಗೂ ಗೊತ್ತಿಲ್ಲ. ಆ್ಯಂಡ್ ನನ್ನ ಸ್ಯಾಲ್ರಿ ಎಷ್ಟು ಅಂತ ಡಿಸ್ಕ್ಲೋಸ್ ಮಾಡೋದಕ್ಕೆ ಆಗದೇ ಇರೋ ಒಂದೇ ರೀಸನ್ ಏನು ಅಂದರೆ, ಈಗ ನಾನು ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಆ್ಯಂಡ್ ಸ್ಪೆಷಲಿ ನಾನು ಹೆಚ್ ಆರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, and salary is a confidential information. So ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಿಂಗೆ ಓಪನ್ ಆಗಿ ಹೇಳಿದಾಗ ಕೆಲಸದಲ್ಲಿ ನನಗೆ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಅದೇ ರೀಸನಿಂದ ನಾನು ಹೇಳ್ತಾ ಇಲ್ಲ. ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ನನಗೀಗ almost ten plus years experience ಇದೆ. ಸೊ ಆ ಬೇಸಿಸ್ ಮೇಲೆ ನಿಮಗೆ ಗೊತ್ತಿರ್ಬೋದು ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ ಪ್ರಕಾರ ನಾನು ಎಷ್ಟು ಅರ್ನ್ ಮಾಡ್ತಿರ್ಬೋದು ಅಂತ. ಖಂಡಿತವಾಗ್ಲೂ ಒಂದು ಹೊಸ ಐಫೋನ್ ಪರ್ಚೇಸ್ ಮಾಡೋಷ್ಟು ದುಡ್ಡಂತೂ ನಾನು ಅರ್ನ್ ಮಾಡ್ತೀನಿ. ಆ್ಯಂಡ್ ಇದೇ ಎಕ್ಸ್ಪೀರಿಯನ್ಸಿಂದ ನಾನು ಪ್ರಾಬ್ಲಿ ಎಮ್ ಎನ್ ಸಿಸ್ಗಳಿಗೆ ಹೋದಾಗ ನನಗೆ ಇನ್ನೂ ಜಾಸ್ತಿ ಸ್ಯಾಲ್ರೀಸ್ನ ಕೂಡ ಪ್ರೊವೈಡ್ ಮಾಡ್ತಾರೆ. ಬಟ್ ಸದ್ಯಕ್ಕೆ ನಾನಿರುವಂಥ ಕಂಪ್ನಿನಲ್ಲಿ ನನಗೆ ವರ್ಕಿಂಗ್ ಕಲ್ಚರ್ ಇಷ್ಟ ಆಗಿದೆ. ಆ್ಯಂಡ್ it's come ಅಂದರೆ ನನಗೆ ಕನ್ವೀನಿಯೆಂಟ್ ಆಗಿದೆ ಫ್ಯಾಮ್ಲಿ ಮತ್ತು ವರ್ಕ್ ಲೈಫ್ ಎರಡನ್ನೂ ಬ್ಯಾಲೆನ್ಸ್ ಮಾಡೋದು. ಹಾಗಾಗಿ ನಾನು ಅಲ್ಲೇ ಕೆಲಸ ಮಾಡೋದಕ್ಕೆ ಪ್ರಿಫರ್ ಮಾಡ್ತೀನಿ. So that's it, guys. I think I answered your questions. ಲಾಸ್ಟಲ್ಲಿ ನಾನು ಇಷ್ಟು ದಿವಸ ಯಾಕೆ ವ್ಲಾಗ್ಸ್ಗಳನ್ನ ಮಾಡ್ತಿರ್ಲಿಲ್ಲ ಅಂತ ಕೂಡ ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ವ್ಲಾಗ್ಸ್ ಮಾಡಬಾರ್ದು ಅಂತ ಏನಿರಲಿಲ್ಲ. I think ತುಂಬ ಸಲ ವ್ಲಾಗ್ಸ್ನ ಶುರು ಮಾಡ್ತೀನಿ, ಬಟ್ ಸಮ್ how I think ಅವತ್ತಿನ ದಿನದ ಪೂರ್ತಿ ವ್ಲಾಗ್ನ ನನ್ನ ಕೈಲಿ ಶೂಟ್ ಮಾಡೋಕ್ಕಾಗಲ್ಲ, ಅಥವಾ ಶೂಟ್ ಮಾಡಿದ ವ್ಲಾಗ್ಸ್ನ ಎಡಿಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ತುಂಬ ಟೈಮ್ ಆಗೋಗ್ತಾ ಇತ್ತು. ಇನ್ಫ್ಯಾಕ್ಟ್ ನನ್ನ ಬರ್ಡೇ ವ್ಲಾಗ್ನ ಕೂಡ ನಾನು ತುಂಬ ದಿನ ಆದಮೇಲೆ ಪೋಸ್ಟ್ ಮಾಡಿದೆ. ಆ್ಯಂಡ್ ವ್ಲಾಗ್ಸ್ನ ಲೇಟಾಗಿ ಪೋಸ್ಟ್ ಮಾಡಿದಾಗ ಕೂಡ ನೀವುಗಳು ಅಷ್ಟು ಇಂಟ್ರೆಸ್ಟ್ ತೋರಿಸಲ್ಲ. So these these are ಫ್ಯೂ ರೀಸನ್ಸ್ ಅಂತ ಹೇಳ್ಬೋದು. ಆ, ಆದಷ್ಟು ಇನ್ನು ಮುಂದೆ ರೆಗ್ಯುಲರ್ ಆಗಿ ವಿಡಿಯೋಸ್ನ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಪ್ರತಿ ವಾರ ಅಟ್ಲೀಸ್ಟ್ ಎರಡರಿಂದ ಮೂರು ವೀಡಿಯೋಸ್ನ, ಲಾಂಗ್ ಫಾರ್ಮ್ಯಾಟ್ ವೀಡಿಯೋಸ್ನ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೀವುಗಳು ಕೇಳಿರುವಂಥ ವೀಡಿಯೋಸ್, ಅಂದರೆ ನಾನು ಯಾವ ರೀತಿ ಕಿಚನಲ್ಲಿ ಶೂಟ್ ಮಾಡ್ತೀನಿ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಸೊ ಆ ವಿಡಿಯೋನ ಕೂಡ ಈ ವಾರ ಶೂಟ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಿಮ್ದು ಯಾವ್ದಾದ್ರು ಸಜೆಷನ್ಸ್ ಇದ್ದರೆ, apart from gold jewellery collections ಹಾಗೆ ಸ್ಯಾರಿ ಕಲೆಕ್ಷನ್ಸ್, because ಈ ಎರಡು ವಿಡಿಯೋನು ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಇದೆರಡು ಬಿಟ್ಟು ಬೇರೆ ಯಾವ್ದಾದ್ರು ವೀಡಿಯೋಸ್ನ ನೀವು ನೋಡೋಕೆ ಇಷ್ಟಪಟ್ಟರೆ, please let me know in the comment section. ಹಾಗೆ ಆ, ಆದಷ್ಟು ಎಲ್ಲ ಕೇಳಿದಂಥ ಕ್ವೆಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಯಾವ್ದಾದ್ರು ಕ್ವೆಶನ್ಸ್ನ ಮಿಸ್ ಮಾಡಿದರೆ I am so sorry. Please comment section ತಿಳಿಸಿ, ಖಂಡಿತವಾಗ್ಲೂ ನಿಮ್ಮ ಕ್ವೆಶನ್ಸ್ಗೆ ಆನ್ಸರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನು ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.